ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ವಿಶೇಷವಾದಂಥ ಒಂದು ವಿಡಿಯೋ ಮೂಲಕ ಅಥವಾ ಒಂದು ಸಂಗತಿ ಮೂಲಕ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಸಮಾಜದ ಸಮಸ್ಯೆಗಳ ಬಗ್ಗೆ ನಾನು ಹೇಳುವಂಥ ಅವಶ್ಯಕತೆ ಇಲ್ಲ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಪ್ರತಿದಿನ ಅದೇ ವಿಚಾರಕ್ಕೆ ಸಂಬಂಧಪಟ್ಟಾಗ ನಾನು ಸುದ್ದಿಯನ್ನು ಕೂಡ ಮಾಡ್ತಿರ್ತೀನಿ. ಈ ಲಂಚ ಬಾಕತನ, ಭ್ರಷ್ಟಾಚಾರ ಅಥವಾ ಪೊಲೀಸ್ ಸ್ಟೇಷನ್ಗಳಲ್ಲಾಗುವಂಥ ಸಮಸ್ಯೆ, ಹೀಗೆ ನೂರ ಎಂಟು ಸಮಸ್ಯೆಗಳು ನಮ್ಮ ಸಮಾಜದಲ್ಲಿದ್ದಾವೆ. ಯಾರೇ ಅಧಿಕಾರಕ್ಕೆ ಬರಲಿ ಅಥವಾ ಯಾರೇ ಆಡಳಿತವನ್ನು ಹಿಡಿಲಿ, ಆ ಸಮಸ್ಯೆಗಳನ್ನ ಸರಿಪಡಿಸೋದಕ್ಕೆ ಸಾಧ್ಯವೇ ಇಲ್ಲ. ಅದರ ನಡುವೆ ಒಂದಷ್ಟು ಜನ ಈ ಸಮಾಜಕ್ಕೆ ಏನಾದರೂ ಮಾಡಬೇಕು ಅಂತ ಪ್ರಯತ್ನವನ್ನು ಪಡ್ತಿದ್ದಾರೆ ಅಥವಾ ಹೊಸ ಆಲೋಚನೆಗಳ ಮೂಲಕ ಬರ್ತಾ ಇದ್ದಾರೆ. ಆ ರೀತಿಯಾಗಿ ಒಂದು ಹೊಸ ಆಲೋಚನೆ ಮೂಲಕ ಬರ್ತಿರೋರು ಅಂದ್ರೆ n KRISHNAMURTHY ಅಂತ ಇವರು. ಇವರು ಮೂಲತಃ ಉದ್ಯಮಿ, ಒಳ್ಳೆ ದುಡಿಮೆ ಇದೆ, ಅಂಥದ್ದೆಲ್ಲವೂ ಕೂಡ ಇದೆ. ಅದರ ಆಚೆಗೆ ನಾನು ಏನಾದರೂ ಸಮಾಜಕ್ಕೆ ಮಾಡಬೇಕು ಅನ್ನುವಂಥ ಯೋಚನೆಯನ್ನು ಅವರು ಇದೀಗ ಮಾಡ್ತಾ ಇದ್ದಾರೆ. ತಮ್ಮದೇ ಆದಂಥ ಒಂದು ಸಂಘಟನೆಯನ್ನು ಕಟ್ಟಿದ್ದಾರೆ, ತಮ್ಮದೇ ಆದಂಥ ಒಂದು ವೇದಿಕೆಯನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಇವರು ಹೇಳ್ತಿರುವ ಪ್ರಕಾರ ಇವರ ಉದ್ದೇಶ ಏನಪ್ಪಾ ಅಂದ್ರೆ, ಈಗ ಸಮಾಜದಲ್ಲಿ ಯಾರಿಗಾದ್ರೂ ಅನ್ಯಾಯ ಆಗ್ತಾ ಇದ್ರೆ, ನಿಮ್ಗೆ ಏನೇ ಸಮಸ್ಯೆ ಇರಲಿ, ನಿಮ್ಗೆ ಯಾವುದೋ ಸ್ಟೇಷನ್ಗೆ ಹೋಗ್ತೀರಿ, ಕಂಪ್ಲೇಂಟ್ ತಗೊಂಡಿಲ್ಲ ಅಂತ ಇಟ್ಕೊಳ್ಳಿ, ಎಲ್ಲೋ ಒಂದು ಗ್ರಾಮ ಪಂಚಾಯತಿಗೆ ಹೋಗ್ತೀರಿ, ಅಲ್ಲಿ ಕೆಲಸವನ್ನ ಮಾಡ್ಕೊಟ್ಟಿಲ್ಲ ಅಂತ ಇಟ್ಕೊಳ್ಳಿ, ಅಥವಾ ಯಾರೋ ಪಿ ಡಿ ಒ ಲಂಚ ಕೇಳಿದ್ರು ಅಂತ ಇಟ್ಕೊಳ್ಳಿ, ಅಥವಾ ಇನ್ನೇನೋ ಭ್ರಷ್ಟಾಚಾರವನ್ನ ನಿಮ್ ಕಣ್ಣೆದುರುಗಡೆ ನೋಡ್ತಾ ಇದ್ದೀರಿ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅಂತ ಇಟ್ಕೊಳ್ಳಿ, ಅಥವಾ ನಿಮ್ಗೆ ಯಾವುದೋ ವಿಚಾರದಲ್ಲಿ ಹೆದರಿಸ್ತಾ ಇದ್ದಾರೆ, ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ಇಟ್ಕೊಳ್ಳಿ, ಇವರು ನಿಮಗೊಂದು ಸಹಾಯವಾಣಿ ಅಂತೇಳಿ ನಂಬರ್ ಕೊಡ್ತಾರೆ. ಆ ನಂಬರ್ಗೆ ಕಾಲ್ ಮಾಡಿದ್ರೆ ಇವರ ತಂಡ ಅದನ್ನ ಅಟೆಂಡ್ ಮಾಡುತ್ತೆ. ಯಾವುದೇ ಹಣವನ್ನು ತೆಗೆದುಕೊಳ್ಳದೆ ನಿಮಗೆ ಸರ್ವಿಸ್ ಅನ್ನು ನೀಡೋದಕ್ಕೆ ಇವ್ರು ರೆಡಿ ಆಗಿದ್ದಾರೆ. ಇಷ್ಟು ಮಾಹಿತಿ ನಾನು ನಿಮ್ಮ ಮುಂದೆ ಈಗ ಸ್ವಲ್ಪ ಇಟ್ಟೆ, ಉಳಿದಂತ ಅವ್ರ ಹತ್ರನೇ ಕೇಳ್ತಾ ಹೋಗೋಣ. ಏನು ಉದ್ದೇಶ, ಯಾಕೆ ಮಾಡ್ತಿದ್ದಾರೆ ಎಲ್ಲವನ್ನು ಕೂಡ ಕ್ಲಿಯರ್ ಆಗಿ ಕೇಳ್ತಾ ಹೋಗೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನನ್ನ ಮೊದಲ ಪ್ರಶ್ನೆ ಇದು, ಆನಂತರ ನಾನು ಉಳಿದ ವಿಚಾರಕ್ಕೆ ಬರ್ತೇನೆ. ಆ, ನಿಮ್ಮ ಉದ್ದೇಶ ಏನು ಅದೆಲ್ಲ ನಾನಂತರ ಕೇಳ್ತಾ ಹೋಗ್ತೇನೆ. ಈ ಉದ್ದೇಶದ ಹಿಂದೆ ಯಾವುದೇ ಕೆಟ್ಟ ಆಲೋಚನೆ ಇರಲ್ಲ ಅಂತ ನಾನು ಅಂದ್ಕೊಳ್ತೇನೆ. ಯಾರನ್ನೋ ಹೆದರಿಸೋದು ಬೆದರಿಸೋದು ಅಂಥದ್ದಿರಲ್ಲ ಅಂತ ಅನ್ಕೊಳ್ತೇನೆ. ಅಥವಾ ಜನರ ಸಮಸ್ಯೆಯನ್ನ ಬಳಸ್ಕೊಂಡು ಇನ್ಯಾರಿಗೂ ಬ್ಲಾಕ್ ಮೇಲ್ ಮಾಡೋದಿರಲ್ಲ ಅಂತ ಅನ್ಕೊಳ್ತೇನೆ. ಇನ್ನೇನೋ ಹಣ ಮಾಡುವಂತ ಉದ್ದೇಶಕ್ಕೋಸ್ಕರ ಹೀಗೆ ಮಾಡ್ತಿಲ್ಲ ಅಂತ ನಾನು ಅಂದ್ಕೊಳ್ತೇನೆ. ನನಗೆ ಮೊದಲಿಗೆ ಅದಕ್ಕೆ ಸ್ಪಷ್ಟನೆ ಬೇಕು, ಯಾಕಂದ್ರೆ ನಮ್ಮ ಚಾನಲ್ ಮೇಲೆ ತುಂಬಾ ಜನ ನಂಬಿಕೆ ಇಟ್ಕೊಂಡಿದ್ದಾರೆ. ಇಲ್ಲಿ ಏನೋ ಬರ್ತಿದೆ ಅಂದಾಗ ಜನರಿಗೊಂದು ನಂಬಿಕೆ ಇದೆ. ಆ ನಂಬಿಕೆ ಹಾಳು ಮಾಡ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ ಯಾವುದಾವುದೋ ಕಾರಣಕ್ಕಾಗಿ. ಆ ಕಾರಣಕ್ಕೆ ಕೇಳ್ತಾ ಇದ್ದೇನೆ, ಬೇರೆ ಯಾವುದೇ ಉದ್ದೇಶ ಇಲ್ಲ ನಿಮ್ಗೆ. ಹಾಗಾದ್ರೆ ಹಣ ಮಾಡುವಂತ ಉದ್ದೇಶ, ಯಾರನ್ನೋ ಹೆದರ್ಸೋದು, ಬ್ಲಾಕ್ ಮೇಲ್ ಮಾಡೋದು, ಇನ್ನೇನೋ ಮಾಡೋದು ಅಂತ ಉದ್ದೇಶ ಇಲ್ಲ ಅಂತ ನಾನು ಅಂದ್ಕೊಳ್ತೇನೆ. ಅದನ್ನ ಪ್ರಶ್ನೆಯಾಗಿಯೂ ಕೇಳ್ತಿದ್ದೀನಿ ನಿಮಗೆ.
ಅಲ್ಲ, ಮೊದಲನೇಗಿ ನಾನು ಕೂಡ ನಿಮ್ಮ ಚಾನಲಲ್ಲಿ, ನಾನು ನಿಮ್ಮ ಚಾನಲ್ಗೊಬ್ಬ ಅಭಿಮಾನಿ, ನಾನು ಸಬ್ಸ್ಕ್ರೈಬರ್. ಬ್ಲ್ಯಾಕ್ ಮೇಲ್ ಮಾಡಬೇಕು, ಮೋಸ ಮಾಡಬೇಕು ಅಥವಾ ಇನ್ನೇನೋ ಮಾಡಬೇಕು ಅಂದರೆ ಮಾಧ್ಯಮದಲ್ಲೇ ಬರಬೇಕು ಅಂತೇನಿಲ್ಲ. ಮಾಧ್ಯಮದ ಹಿಂದೆಯೇ ತುಂಬ ಕೆಲಸಗಳು ಮಾಡ್ಬೋದು. ಆರ್ ಟಿ ಆಗ್ಬೋದು, ಆ ನ ನಕಲಿ ದಾಖಲಾತಿಗಳನ್ನು ತಾಲೂಕು ಕಚೇರಿಯಿಂದ ತೆಗೆದು ಅದನ್ನು ಬ್ಲ್ಯಾಕ್ ಮೇಲ್ ಮಾಡ್ಬೋದು. ಕೆರೆ ಕುಂಟೆಗಳನ್ನು ಒತ್ತುವರಿ ಮಾಡಿದರೆ ಅದ್ರ ಮೇಲೂ ಬ್ಲ್ಯಾಕ್ ಮೇಲ್ ಮಾಡ್ಬೋದು. ಸೊ ಬ್ಲ್ಯಾಕ್ ಮೇಲ್ ಅನ್ನೋದು ಅದು ಬೇರೆ ದಾರಿ ಇದೆ. ಆದರೆ ಈಗಿನ ಸಮಸ್ಯೆಯಲ್ಲಿ ಸಮಾಜದಲ್ಲಿ ಸಮಸ್ಯೆಗಳು ಅತಿ ಹೆಚ್ಚಿದೆ ಸರ್. ಅದನ್ನು ಬಗೆಹರಿಸೋದಕ್ಕೆ ದಾರಿಗಳು ನಮಗೆಲ್ಲೂ ಕಾಣಿಸ್ತಾನೆ ಇಲ್ಲ. ಈಗ ಮಾಧ್ಯಮದಿಂದನೇ ಜನಕ್ಕೆ ಈಗ ಅರಿವು ಬರಬೇಕು.
ತಾಲೂಕು ಕಚೇರಿಗಳಲ್ಲಿ ಭ್ರಷ್ಟಾಚಾರ ಅಂದರೆ ಏನು ಈಗ ಜನಕ್ಕೆ ಪ್ರಶ್ನೆ ಆಗಬೇಕು. ಪಂಚಾಯಿತಿಗಳು ಯಾವಾಗ ಪ್ರಾರಂಭ ಆಯಿತು, ಪಂಚಾಯಿತಿಗಳಿಂದ ಗ್ರಾಮಗಳಿಗೆ ಏನೇನು ಸಿಗಬೇಕು, ಏನೇನು ಸಿಗ್ತಾ ಇಲ್ಲ, ಅದು ಜನಕ್ಕೆ ಈಗ ಸಿಗ್ಬೇಕು. ಅದಕ್ಕೆ ಮಾಹಿತಿ ಜನಕ್ಕೆ ಹೋಗ್ಬೇಕೀಗ. ಯಾಕೆ ಅಂತಂದರೆ ಈಗಿನ ವ್ಯವಸ್ಥೆಯಲ್ಲಿ ನಮಗೆಲ್ಲವೂ ಸಿಗ್ತಿದೆ, ಬಟ್ ಮೂಲಭೂತ ಸೌಕರ್ಯಗಳು ಮತ್ತು ಸರ್ಕಾರದಿಂದ ಸಿಗಬೇಕಾಗಿರುವಂಥ ಸೌಲಭ್ಯಗಳು ಒಂದೂ ಸಿಗ್ತಿಲ್ಲ. ಸರ್, ಒಂದು ಗ್ರಾಮದಲ್ಲಿ ಒಬ್ಬ ಅಜ್ಜಿಗೆ ಪಿನ್ಷನ್ ಮಾಡಬೇಕು ಅಂತಂದರೆ ತಾಲೂಕ್ ಪಂಚಾಯತಿ ಎಲೆಕ್ಷನ್ ನಡಿಬೇಕಾ? ಮತ್ತೆ ಏನಾದರೂ ಒಂದು ರೋಡ್ ಕೆಲಸ ಆಗಬೇಕು, ಚರಂಡಿ ಕೆಲಸ ಆಗಬೇಕು ಅಂತಂದರೆ ಎಮ್ ಎಲ್ ಎ ಎಲೆಕ್ಷನ್ ಆಗಿ ಎಮ್ ಎಲ್ ಎನೇ ಬರಬೇಕಾ? ಆದರೆ ಇಲ್ಲಿ ನಾನೇನು ಹೇಳ್ತೀನಿ ಅಂತಂದರೆ, ಸರ್ಕಾರದಿಂದ ಏನೇನು ಯೋಜನೆಗಳು ಸಿಗ್ತಿದೆಯಲ್ಲ ಅದು ಬಡವರಿಗೆ ಉಚಿತವಾಗಿ ಸಿಗಬೇಕು ಅನ್ನೋದು ನಂದು. ರೇಷನ್ ಕಾರ್ಡ್ ಕೊಡಬೇಕಾ? ಕೊಡಿ ಫ್ರೀಯಾಗಿ. ರೇಷನ್ ಕೊಡ್ತಿದ್ದೀರಾ, ಕರೆಕ್ಟಾಗಿ ರೇಷನ್ ಕೊಡಿ. ಯಾರೋ ಒಬ್ಬ ರೈತ ಡಾಕ್ಯುಮೆಂಟು ತನ್ನ ಆ ಜಮೀನಿಗೆ ಡಾಕ್ಯುಮೆಂಟ್ ಯಾರು ಮಾಡ್ಕೊಂಡು ಕಳ್ಳರು ಮಾಡ್ಕೊಂಡ್ಬಿಟ್ಟಿರ್ತಾರೆ, ಆ ಡಾಕ್ಯುಮೆಂಟನ್ನು ಉಚಿತವಾಗಿ ಮಾಡ್ಕೊಡ್ಬೇಕು, ಮಾಡಿಕೊಟ್ಬಿಡಿ. ಲಂಚ ಯಾಕೆ ಕೇಳ್ತೀರಿ?
ಓಕೆ, ನನಗೆ ಇದು ಅರ್ಥ, ಇದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಜನರಿಗೆ ನೀವು ಯಾರು ಅಂತ ಗೊತ್ತಾಗ್ಬೇಕು. ಆ ಗೊತ್ತಾದಾಗ ಮಾತ್ರ ಜನ ನಂಬಿಕೆ ಇಡೋಕೆ ಸಾಧ್ಯ. ನೀವು ಯಾರು ಬೇಸಿಕಲಿ, ಎಲ್ಲಿಯವ್ರು ನೀವು, ನಿಮ್ಮ ಹಿನ್ನೆಲೆ ಏನು, ಏನು ಕೆಲಸ ಮಾಡ್ತಿದ್ದೀರಿ, ಇದಕ್ಕೆ ಬೇಕಾದಷ್ಟು ಹಣವೂ ಕೂಡ ಬೇಕಾಗುತ್ತೆ, ಸೋರ್ಸ್ ಆಫ್ ಇನ್ಕಮ್ ಏನು, ಇದೆಲ್ಲ ಯಾರು, ಒಟ್ಟಾರೆ ನೀವು ಯಾರು, ಯಾಕೆ ಮಾಡ್ತಿದ್ದೀರಿ ಇದನ್ನ?
ಈಗ ನನ್ನ ಹೆಸರು krishnamurthy ಅಂತ. ನಮ್ಮದೇ ಒಂದು ಕಡು ಬಡ ಕುಟುಂಬದ, ನಮ್ಮದೇ ಕಡುಗು ಬಡ ಕುಟುಂಬದಿಂದ ಹುಟ್ಟು ಬಂದವ್ರು ನಾವು. ನಾವು ಬಡತನ ನೋಡಿದ್ದೀರಿ, ಭ್ರಷ್ಟಾಚಾರ ನೋಡಿದ್ದೀರಿ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಮ್ಮ ಅಣ್ಣನ ಉಳಿಸ್ಕೊಳ್ಳೋಕ್ಕಾಗದೆ ಇಬ್ಬರು ಅಣ್ಣಂದ್ರೂ ನಾನು ಕಳ್ಕೊಂಡಿರೋದು ನನ್ನ ಕಣ್ಣು ಮುಂದೆ ನಾನು ನೋಡಿದ್ದೀನಿ. ಈಗ ನಮಗೇನು ಅಂತಂದರೆ, ನಾನು ಒಬ್ಬ ಹಳ್ಳಿಯಿಂದ ಬಂದಿದ್ದಕ್ಕೋಸ್ಕರ ಹಳ್ಳಿಯಲ್ಲಿ ನಡೀತಾರಂಥ ಸಮಸ್ಯೆಗಳು ನನಗೆ ಗೊತ್ತಿದೆ. ಈಗ ನಿಮ್ಮ ಮಾಧ್ಯಮದಿಂದ ನಾನು ಸಾರ್ವಜನಿಕರಲ್ಲಿ, ವೀಕ್ಷಕರಲ್ಲಿ ಕೇಳೋದೇನು ಅಂತಂದರೆ, ಮೊದಲು ನಂಬಿಕೆ ಇಡಿ. ಅಕಸ್ಮಾತ್ ನಾನೆಲ್ಲಾದರೂ ಭ್ರಷ್ಟಾಚಾರ ಅಥವಾ ಬ್ಲಾಕ್ ಮೇಲು ಅಥವಾ ಇನ್ನೇನೋ ಮೋಸ ಮಾಡೋದು ನಿಮ್ಮ ಕಣ್ಣು ಬಂದರೆ, ಪಕ್ಕದಲ್ಲಿ ಪೊಲೀಸ್ ಸ್ಟೇಷನ್ ಇದೆ, ತಕ್ಷಣ ಮೊದಲು ನೀವು ನನ್ನ ಮೇಲೆ ಅಥವಾ ನನ್ನ ತಂಡದ ಮೇಲೆ ಕಂಪ್ಲೇಂಟ್ ಕೊಡೋಕ್ಕೆ ನೀವು ರೆಡಿಯಾಗಿ. ಈಗ ನಾನು ಯಾವುದಾದ್ರೂ ಒಬ್ಬ ಪರ್ಸನ್ ಹತ್ರ ನಾನು ಸಮಾಜ ಸರಿ ಹೋಗ್ಲಿ ಅಂತ ಪ್ರಯತ್ನ ಪಡೋಕ್ಕೆ ಬಂದಿದ್ದೀನಿ. ಆ ಪ್ರಯತ್ನದಲ್ಲಿ ಯಾರಾದರೂ ನಿಮ್ಮ ಹತ್ರ ಜನಗಳ ಹತ್ರ ಭ್ರಷ್ಟಾಚಾರನೋ ಸುಲಿಗೆನೋ ಅಥವಾ ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡೋದು, ದುಡ್ಡಿಗೆ ಡಿಮ್ಯಾಂಡ್ ಏನಾದರೂ ಇಡೋದು ಏನಾದರೂ ಪ್ರಯತ್ನ ಪಟ್ಟರೆ ಮೊದಲು ನೀವು ಪಕ್ಕದಲ್ಲೇ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ. ನಿಮ್ಗೆ ಆ ಥರ ಏನೂ ನಡೀತಾ ಇಲ್ಲ ಅಂತಂದರೆ, ನೀ ನಾವೀಗ ಬಂದಿದ್ದೀರಲ್ಲ, ಎಲ್ಲ ಸಮಸ್ಯೆಗಳನ್ನು ನಾನು ಎದುರಿಸಿ ಬಂದಿರೋದೀಗ. ಇದಕ್ಕೆ ಸುಮಾರು ಸಾವಿರಾರು ರೂಪಾಯಿ ಖರ್ಚಾಗುತ್ತೆ, ಕೋಟ್ಯಾಂತರ ರೂಪಾಯಿ ಖರ್ಚಾಗುತ್ತೆ. ಇದಕ್ಕೆ ದುಡ್ಡು ನಾವು ಶೇಖರಣೆ ಮಾಡೋದಕ್ಕೇ ಗೌರ್ಮೆಂಟಿಂದ ಒಂದು ಸಂಘಟನೆ ಅಂತಲೇ ರಿಜಿಸ್ಟರ್ ರಿಜಿಸ್ಟರ್ ಆಗುತ್ತೆ. ನಮ್ಮ ಸಂಘಟನೆ ಹೆಸರು Yuva samaja nirmana ಅಂತ. ಅದ್ರ ವತಿಯಿಂದ ನಾವು ಸಹಾಯವಾಣಿ ಅಂತ ಪ್ರಾರಂಭ ಮಾಡ್ತಿರೋದು. ಈಗ ಏನು ನಾವು Yuva samaja nirmana ಒಂದು ಸಂಘಟನೆ ಮಾಡಿದಿರಲ್ಲ, ಅದರಲ್ಲಿ ಗೌರ್ಮೆಂಟು ಸಾವಿರದ ಒಂಬೈನೂರ ಅರವತ್ತು ಆ್ಯಕ್ಟಲ್ಲಿ ನೀವು ಸದಸ್ಯತ್ವ ಮಾಡ್ಕೊಬೋದು, ದೇಣಿಗೆ ತಗೊಬೋದು, ಇದ್ದವ್ರ ಹತ್ರ ನೀವು ತಗೊಂಡು ಅದನ್ನ ಜನಕ್ಕೆ ನೀವು ಸರ್ವಿಸ್ ಕೊಡ್ಬೋದು ಅಂತ. ಈಗ ನಾವು ಮಾಡ್ತಾ ಇರೋದು, ನೀವೇನು ಎಲ್ಲೆಲ್ಲಿ ದುಡ್ಡು ಮಾಡಿದಿರಲ್ಲ ಸಂಘಟನೆಗೆ ಹತ್ತು ರೂಪಾಯಿ ಕೊಡಿ ಅಂತ ಕೇಳ್ತೀರಿ.
ಕೊಡ್ತಾರೆ. ಆ ಸಂಘಟನೆಯಿಂದ ಉಚಿತವಾಗಿ ನೊಂದವ್ರಿಗೆ, ಕಷ್ಟದಲ್ಲಿದ್ದವ್ರಿಗೆ, ಈ ಭ್ರಷ್ಟಾಚಾರದಲ್ಲಿ ನೋವನ್ನು ಅನುಭವಿಸ್ತಾ ಇದ್ದವ್ರಿಗೆ, ವರದಕ್ಷಿಣೆ ಕಿರುಕುಳದಲ್ಲಿ ನೋವು ಅನುಭವಿಸ್ತಿದ್ದವ್ರಿಗೆ, ಮನೆ ಮಠ ಇಲ್ದಿದ್ದವ್ರಿಗೆ, ರೇಷನ್ ಕಾರ್ಡ್ ಇಲ್ದಿದ್ದವ್ರಿಗೆ ನಾವು ಮುಂದೆ ನಿಂತು ಉಚಿತವಾಗಿ ಸರ್ವಿಸನ್ನು ಕೊಡಕ್ಕೆ ಬಂದಿದ್ದೀರಿ.
ಓಕೆ, ಅಲ್ಲ, ಯಾವ ಊರು, ಈಗ ಏನ್ ಕೆಲಸ ಮಾಡ್ತಿದ್ರಿ, ಈಗೇನ್ ನಿಮ್ದು ಇದು ಅಂತ ಕೆಲಸ, ಉದ್ಯೋಗ?
ಈಗ ನಾವು ಒಂದು ಮಾರ್ಕೆಟಿಂಗ್ ಕಂಪ್ನಿ ಇದೆ, ಆ ಜೊತೆಗೆ ನಮ್ಮದೇ ಆದಂತಹ ಆ ಮಾರ್ಕೆಟಿಂಗ್ ಕಂಪ್ನಿ ಜೊತೆಗೆ ಒಂದು ರಿಯಲ್ ಎಸ್ಟೇಟು ಕೂಡ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಸೊ ಇದು ನಾವಿರೋದು ಇಲ್ಲಿ ಯಲಹಂಕ ಹತ್ರ ಜಾಲ ಹೋಬ್ಳಿ ಅಂತ. ಸೊ ಆ ವ್ಯಾಪ್ತಿಯಲ್ಲಿ ಆ ವ್ಯಾಪ್ತಿಯಲ್ಲಿ ನಾವಿರೋದು. ಈಗ ನಮ್ಮ ಆಫೀಸ್ ಬಂದು ಆರ್ ಟಿ ನಗರದಲ್ಲಿ ಇರೋದು. ಈಗ ನಮಗೇನು ತಿನ್ನೋದಕ್ಕೆ ಉಣ್ಣೋದಕ್ಕೆ ನಮಗೇನು ದೇವ್ರೇನು ಕೊರತೆ ಕಮ್ಮಿ ಮಾಡಿಲ್ಲ, ಆರಾಮಾಗಿದ್ದೀರಿ. ತಿಂಗಳಿಗೆ ಎರಡು ಲಕ್ಷ ಮೂರು ಲಕ್ಷ ನಮ್ಮದು ಸಂಪಾದನೆ ಇದೆ, ಅದರಲ್ಲಿ ನಮ್ಮ ಜೀವನ ಹೇಗೋ ನಡ್ಕೊಂಡು ಹೋಗ್ತಿದೆ. ಆದರೆ ಈ ಸಮಸ್ಯೆಗಳಿದೆಯಲ್ಲ, ಅದ್ರ ಬಗ್ಗೆ ಏನು ಮಾಡಬೇಕು ಅನ್ನೋದಕ್ಕೆ ನಾವು ಯುವಕರೆಲ್ಲ ಸುಮಾರು ಒಂದು ಆರು ಸಾವಿರ ಜನ ಯುವಕರು, ಏನು ಕರ್ನಾಟಕದಲ್ಲಿ ಒಂದು ಆರು ಸಾವಿರ ಜನ ಯುವಕರು ನಾವೆಲ್ಲರೂ ಒಟ್ಟುಗೂಡಿ ಹೆಂಗೆ ಈ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಬೇಕು, ಈ ಸಮಸ್ಯೆಗಳನ್ನು ಬಗೆಹರಿಸ್ಬೇಕಂದ್ರೆ ಏನು ಮಾಡಬೇಕು ಅಂತ ಸುಮಾರು ತಿಂಗಳಗಟ್ಟಲೆ ನಾವೆಲ್ಲ ಕೂತ್ಕೊಂಡು ಬೆಳಗಾಮು, ಹಾವೇರಿ, ಚಿತ್ರದುರ್ಗ ಎಲ್ಲ ಕಡೆಯಿಂದ ಆ ಯೂತ್ಸ್ ನಮಗೆ ಪರಿಚಯ ಇರೋರ್ನೆಲ್ಲ ಒಂದು ಕಡೆ ಸೇರಿಸಿ ಈ ಭ್ರಷ್ಟಾಚಾರ, ಅತ್ಯಾಚಾರ, ಸೂಲಿಗೆ ಇವೆಲ್ಲ ಹೆಂಗೆ ನಿರ್ಮೂಲನೆ ಮಾಡೋದು, ಇದರ ನಿರ್ಮೂಲನೆ ಮಾಡಬೇಕಂದ್ರೆ ಸರ್ಕಾರದ ಕೈಯಲ್ಲಿ ಆಗ್ತಾ ಇಲ್ಲ, ಮತ್ತು ಯಾರು ಮಾಡಬೇಕು ಇದು ಅಂತ ನಾವೆಲ್ಲ ಕೂತು ಚರ್ಚೆ ಮಾಡಿದ್ರಿ. ಇಲ್ಲಿ ದುಡ್ಡು ಮುಖ್ಯ ಅಲ್ಲ, ಸಮಸ್ಯೆಗಳ ವಿರುದ್ಧವಾಗಿ ನಾವು ಧ್ವನಿ ಎತ್ತಬೇಕಾಗಿರೋದು, ಬಡವರ ಜೊತೆ ನಾವು ನಿಂತ್ಕೊಳ್ಬೇಕಾಗಿರೋದು. ಯಾರೂ ನಿಂತ್ಕೊಳ್ತಾ ಇಲ್ಲ, ನಾವು ನಿಂತ್ಕೊಳ್ಳೋಣಂತ ನಾವೆಲ್ಲ ಒಟ್ಟುಗೂಡಿ ಪ್ಲ್ಯಾನ್ ಮಾಡಿದ್ರಿ. ಇದಕ್ಕೆ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಕೋಟಿ ಎರಡು ಕೋಟಿ ರೂಪಾಯಿ ಮೂರು ವರ್ಷಕ್ಕೆ ಖರ್ಚಾಗುತ್ತೆ. ಸೊ ಈ ದುಡ್ಡನ್ನು ಹೆಂಗೆ ತೆಗಿಬೇಕು? ಈ ದುಡ್ಡು ಯಾರ ಹತ್ರ ಆದರೂ ನಾವು ದುಡ್ಡು ತಗೊಳ್ಳೋಣ ಅಂತ ಹೋದ್ರೆ ಬ್ಲ್ಯಾಕ್ ಮೇಲ್ ಆಯ್ತದೆ. ಇನ್ಯಾರ ಹತ್ರ ಆದರೂ ದುಡ್ಡಿರೋರ ಹತ್ರ ಜನರಿಗೆ ಸೇವೆ ಮಾಡ್ರಯ್ಯ ಅಂತ ಏನಾದರೂ ಹೇಳಕ್ ಹೋದ್ರೆ ಅಯ್ಯೋ ನಮ್ಮದೇ ನೂರಾರು ಟೆನ್ಷನ್ ಇದೆ, ನೀವು ಯಾರ್ರೀ ನಮ್ಗೆ ಹೇಳಕ್ಕೆ ಅಂತ ಹೇಳ್ತಾರೆ. ಇನ್ಯಾರೋ ಬಿಸ್ನೆಸ್ ಮ್ಯಾನ್ ಹತ್ರ ಹೋಗು ಸಮಾಜ ಹಾಳಾಗ್ತಿದ್ದೀರಿ, ಸಮಾಜವನ್ನು ಬದಲಾಯಿಸಿ ಅಂತಂದರೆ ನಂದೇ ನೂರು ಟೆನ್ಷನಲ್ಲಿ ನಾನು ಯಾವ್ದ್ರಿ ಸಮಾಜ ಬದಲಾಯಿಸ್ಲಿ ಅಂತ ಕೇಳ್ತಾರೆ. ಇನ್ನು ವಿದ್ಯಾವಂತರ ಸಮಾಜದಲ್ಲಿ ಉಚಿತವಾಗಿ ಏನಾದರೂ ಜನಗಳ ಜೊತೆ ಅವ್ರಿಗೆ ಬೇಕಾಗಿರುವಂಥ ಅನುಕೂಲಗಳಿಗೆ ಫೈಟ್ ಮಾಡೋಣ ಬನ್ರಿ ಅಂತಂದರೆ ನನಗೆ ದುಡ್ಡು ಜೇಬಲ್ಲಿ ಖರ್ಚಿಲ್ಲ, ನಾನೆಲ್ರಿ ಬರಲಿ ಹೋರಾಟ ಮಾಡೋಕ್ಕೆ ಅಂತ ಕೇಳ್ತಾರೆ. ಮತ್ತು ಗೆಲ್ಸಿರೋಂಥ ಎಮ್ ಎಲ್ ಎನೋ, ಎಂ ಪಿಗಳು, ಕಾರ್ಪೊರೇಟ್ರು, ಮೆಂಬರ್ಸು ಇವ್ರ ಹತ್ರ ಹೋಗ್ಬಿಟ್ಟು ನೀವು ಗೆದ್ದಿದ್ದೀರಲ್ರಿ, ಗ್ರಾಮಗಳನ್ನು ಅಭಿವೃದ್ಧಿ ಮಾಡಿ ಜನಕ್ಕೆ ಕೊಡಬೇಕಾಗಿರೋಂಥ ಮೂಲಭೂತ ಸೌಕರ್ಯಗಳು ಕೊಟ್ಬಿಡಿ. ಜನ ನಿಮ್ಮ ಹತ್ರ ಆಸ್ತಿ ಕೇಳ್ತಿಲ್ಲ, ಪಾಸ್ತಿ ಕೇಳ್ತಿಲ್ಲ, ಸಣ್ಣ ಪುಟ್ಟ ಸೌಲಭ್ಯಗಳು ಕೊಡಿ ಅಂತ ಹೇಳಕ್ ಹೋದ್ರೆ ನೀನು ಯಾರು ನನಗೆ ಹೇಳಕ್ಕೆ, ನಾನು ಗೆದ್ದಿದ್ದೀನಿ ಅದು ನನಗೆ ಗೊತ್ತಿದೆ ಅಂತ ವಾದ ಮಾಡ್ತಾರೆ. ಮತ್ತು ಸಮಾಜವನ್ನು ಬದಲಾಯಿಸ್ಬೇಕಾದವ್ರು ಯಾರು?
ಓಕೆ, ನಾನು ಅದಕ್ಕೆ ಬರ್ತೀನಿ, ಸಮಸ್ಯೆಗಳಿಗೆ ಬರ್ತೀನಿ. ಈಗ ನಿಮ್ಮ ರೂಪುರೇಷೆ ಏನು, ಏನ್ ಪ್ಲಾನ್ ಏನು ಅಂದ್ರೆ, ಅಂದ್ರೆ ಏನೊಂದು ತಂಡವನ್ನ ಇಟ್ಕೊಂಡು ಕೆಲಸ ಮಾಡ್ತಿರೋ, ಒಂದು ಕಾಲ್ ಸೆಂಟರ್ಗಳನ್ನು ಓಪನ್ ಮಾಡ್ತಿರೋ, ಜನ ನಿಮ್ಮನ್ನು ರೀಚ್ ಆಗೋದು ಹೇಗೆ, ಯಾವ ರೀತಿ ಜನರಿಗೆ ಸ್ಪಂದಿಸ್ತೀರಿ, ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಿ ಅಂತ?
ಈಗ ನಾವು ಇನ್ನೂರ ಇಪ್ಪತ್ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರ ಇದೆ, ಮೂವತ್ತೊಂದು ಜಿಲ್ಲೆ ಇದೆ. ಈಗ ನಾವೇನು ಮಾಡ್ತಾ ಇದ್ದೀರಿ, ಬೆಂಗಳೂರಲ್ಲಿ ಒಂದು ಮುಖ್ಯ ಕಚೇರಿನ ತೆರೆದಿದ್ರಿ. ಅದನ್ನ ಇದೇ ತಿಂಗಳು ಹದಿನೆಂಟನೇ ತಾರೀಕು ದೊಡ್ಡ ಗಣ್ಯ ವ್ಯಕ್ತಿಗಳನ್ನು ಕರೆಸಿ ಒಂದು ಉದ್ಘಾಟನೆ ಮಾಡ್ತೀರಿ. ಆ ಉದ್ಘಾಟನೆಯಲ್ಲಿ ಮುಖ್ಯ ಕಚೇರಿ ಏನೇನು ಕೆಲಸ ಮಾಡುತ್ತೆ ಅಂತ ಅದರಲ್ಲಿ ತೋರಿಸ್ತೀರಿ. ಆದರೆ ಈಗ ಜನಕ್ಕೆ ನಮಗೆ ಜನಕ್ಕೆ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಸಹಾಯವಾಣಿ ಕೇಂದ್ರವನ್ನು ಪ್ರಾರಂಭ ಮಾಡ್ತೀರಿ. ಆ ಸಹಾಯವಾಣಿ ಕೇಂದ್ರವನ್ನು ನಡೆಸ್ಕೊಳ್ಳೋದೇ ಏಳು ಜನ, ಒಂದು ಯೂತ್ ಸಿಮ್, ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಏಳು ಜನ ಇಟ್ಟಿರ್ತೀರಿ. ಆ ವಿಧಾನಸಭಾ ಕ್ಷೇತ್ರದಲ್ಲಿ ಏಳು ಜನ ಕೆಲಸ ಏನು ಅಂತಂದ್ರೆ, ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಬಿಟ್ಟಿರ್ತೀರಿ, ಒಂದು ಹೆಡ್ ಆಫೀಸ್ ಕೊಟ್ಟಿರ್ತೀರಿ, ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕೊಟ್ಟಿರ್ತೀರಿ. ಆ ವಿಧಾನಸಭಾ ಕ್ಷೇತ್ರದಲ್ಲಿ ಏಳು ಜನದ ನಂಬರ್ ಕೊಟ್ಟಿರ್ತೀರಿ. ಆ ಏಳು ಜನನೇ ಸಾರ್ವಜನಿಕರು ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು? ಆ ವಿಧಾನಸಭಾ ಕ್ಷೇತ್ರದವ್ರು ಮಾತ್ರ. ಅವ್ರಿಗೆ ಮನೇಲಿ ಏನಾದರೂ ಗಂಡ ಹೆಂಡತಿ ಕಿತ್ತಾಟ ಇದ್ರೆ, ಜೊತೆಗೆ ಯಾವುದೋ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ತಗೊಂಡಿಲ್ಲ ಅಂತಂದರೆ, ಜೊತೆಗೆ ಗೌರ್ಮೆಂಟ್ ಆಫೀಸ್ಗಳಲ್ಲಿ ಯಾವುದಾದ್ರೂ ಯೋಜನೆಗಳು ಕೊಡ್ತಾ ಇಲ್ಲ ಅಂತಂದಾಗ, ಮತ್ತು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸರಿಯಾದಂಥ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಅಂತಂದಾಗ, ಗಂಡ ಹೆಂಡತಿ ಕಿತ್ತಾಟ ಇದ್ದಾಗ, ಹಳ್ಳಿಗಳಲ್ಲಿ ಅಕ್ರಮ ಮಾರಾಟದಿಂದ ಕುಡಿದು ನನ್ನ ಕುಟುಂಬ ಹಾಳಾಗ್ತಾ ಇದೆ ಅಂತಂದವರು, ಮತ್ತು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ನಾವು ದುಡ್ಡು ಅತಿ ಹೆಚ್ಚು ತಗೊಳ್ತಾ ಇದ್ದಾರೆ, ನಮ್ಮ ಹತ್ರ ದುಡ್ಡಿಲ್ಲ ಅಂತಂದ್ರೆ ಹಿಂಸೆ ಕೊಡ್ತಿದ್ದಾರೆ ಅಂತ ಯಾರಿಗಾದ್ರೂ ಆ ರೀತಿ ಫೀಲ್ ಬಂದಾಗ ಅಥವಾ ಆ ರೀತಿ ಕಷ್ಟ ಬಂದಾಗ, ನಾವೇನು ವಿಧಾನಸಭಾ ಕ್ಷೇತ್ರದಲ್ಲಿ ಏಳು ಜನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತಾರಲ್ಲ, ಅವ್ರಿಗೆ ಇಮಿಡಿಯೇಟ್ಲಿ ಕಾಲ್ ಮಾಡಿ, ಇಮ್ಮಿಡಿಯೇಟ್ಲಿ ಕಾಲ್ ಮಾಡಿ. ನಿಮ್ಗೆ ಹೆಂಗೆ ಆಂಬ್ಯುಲೆನ್ಸು ಒನ್ ಜೀರೋ ಏಯ್ಟಿಗೆ ಕಾಲ್ ಮಾಡಿದ್ರೆ ಆಂಬ್ಯುಲೆನ್ಸ್ ನಿಮ್ಮ ಹತ್ರ ಹತ್ತರಿಂದ ಇಪ್ಪತ್ತು ನಿಮಿಷಕ್ಕೆ ಬರುತ್ತೆ. Police one one two call ಮಾಡಿದ್ರೆ ಪೊಲೀಸವ್ರು ಹೆಂಗೆ ಬರ್ತಾರೆ, ಅದೇ ಥರ ನಮ್ಮ ಏಳು ಜನ ಟೀಮು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ನಿಮ್ದು ಇಪ್ಪತ್ತು ಕಿಲೋಮೀಟರ್ ಇರಲಿ, ಮೂವತ್ತು ಕಿಲೋಮೀಟರ್ ಇರಲಿ, ಎಲ್ಲ ನಮ್ಮ ಖರ್ಚು ವೆಚ್ಚದಲ್ಲೇ ಆ ಜಾಗಕ್ಕೆ ಬರ್ತೀರಿ. ಆವಾಗ ನಿಮ್ಮ ಕಷ್ಟ ಏನು ಅಂತ ಕೇಳ್ತೀರಿ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನಿಮ್ಮ ಹತ್ರ ಕೆಲಸ, ನಿಮಗೆ ಪೊಲೀಸವ್ರು ದೂರ ತೊಗೊಂಡಿಲ್ಲ ಅಂದರೆ ನಮ್ಮ ಟೀಮ್ ಯಾಕೆ ದೂರ ತೊಗೊಂಡಿಲ್ಲ ಅಂತ ಕಾನೂನು ಕಾನೂನು ಪ್ರಕಾರವಾಗಿ ನಾವು ದೂರನ್ನು ತಗೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ತೀರಿ. ಗೌರ್ಮೆಂಟ್ ಕಚೇರಿಗಳಲ್ಲಿ ನಿಮ್ಮ ಹತ್ರ ಲಂಚ ಕೇಳ್ದು ಕೆಲಸ ಮಾಡ್ಕೊಡ್ತಿಲ್ಲ ಅಂತಂದರೆ ಗೌರ್ಮೆಂಟ್ ಕಚೇರಿ ಒಳಗಡೆ ಬಂದು ಯಾರು ಕೆಲಸ ಮಾಡ್ತಿಲ್ವೋ ಆ ಜಾಗದಲ್ಲಿ ಉಚಿತವಾಗಿ ನಾವು ಕೆಲಸ ಮಾಡಿಸ್ಕೊಡೋಕೆ ಬರ್ತೀರಿ. ಈಗ ಪ್ರತಿಯೊಬ್ಬ ವ್ಯಕ್ತಿ ಆ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮಗೇನಾದರೂ ಕಷ್ಟ ತಕ್ಷಣ ಸ್ಪಂದಿಸ್ತಿಲ್ಲ ಅಂತಂದರೆ ತಕ್ಷಣ ಕಾಲ್ ಮಾಡಿ, ನಾವು ನಂಬರ್ ಡಿಸ್ಪ್ಲೇ ಮಾಡಿಬಿಡ್ತೀರಿ. ಯಾರು ಏಳು ಜನ ವಿಧಾನಸಭಾ ಕ್ಷೇತ್ರದಲ್ಲಿ ತಂಡ ಅಂತ ಇರುತ್ತಲ್ಲ, ವಿಧಾನಸಭಾ ಹೆಸರು ಕೊಡ್ತೀರಾ ಕ್ಷೇತ್ರದಲ್ಲಿ, ಈ ಏಳು ಜನನ್ನ ನೀವು ತಕ್ಷಣ ಸಂಪರ್ಕಿಸಿ ಅವ್ರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ, ಅಥವಾ ಸರ್ಕಾರಿ ಕಚೇರಿ ಬಾಗಿಲಿಗೆ ಬರ್ತಾರೆ, ಅಥವಾ ಪೊಲೀಸ್ ಸ್ಟೇಷನ್ ಹತ್ರ ಬರ್ತಾರೆ.
ಓಕೆ, ಅಲ್ಲ, ಈಗ ಜನರ ತಲೆಯಲ್ಲಿ ಏನು ಓಡ್ತಿರುತ್ತಂದ್ರೆ, ಈಗ ನಮ್ಮ ಸಮಾಜ ಹೆಂಗಿದೆ ಅಂದ್ರೆ ಹೆಂಗಿದೆ ಅಂತಲೇ ಇರೋದು ಹಂಗೆ. ಈಗ ಒಂದು ಹತ್ತು ರೂಪಾಯಿ ಯಾರಿಗಾದ್ರೂ ಕೊಡಬೇಕು ಅಂದ್ರೆ ನಾವು ಯೋಚನೆ ಮಾಡ್ತೀವಿ, ಸ್ವಲ್ಪ ಹಿಂದೆ ಮುಂದೆ ನೋಡ್ತೀವಿ. ಈಗ ಇಷ್ಟೆಲ್ಲ ಮಾಡ್ತೀವಿ ಅಂತಿದ್ರಲ್ಲಿ ಏನ್ ಲಾಭ? ಇದರಿಂದ ಏನು ಬೇರೆ ಯಾವ ಸ್ವಾರ್ಥ ಇಲ್ವಾ ಹೇಗೆ?
ಅಲ್ಲ, ನಮಗೇನು ಅಂತಂದ್ರೆ ಸಮಾಜದಲ್ಲಿ ಕಷ್ಟಗಳು, ನೋವುಗಳನ್ನ, ದುಃಖಗಳನ್ನ ನೋಡ್ಕೊಂಡ್ ಬಂದ್ಬಿಟ್ಟಿದ್ರಿ. ಈಗ ಈಗ ನಮಗೆ ಬದುಕೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ. ನನಗೀಗ ನಾನು ತಿಂಗಳಿಗೆ ಎರಡು ಮೂರು ಲಕ್ಷ ದುಡಿಮೆ ಮಾಡ್ತೀನಿ, ನಾನು ಅದರಲ್ಲೇ ಬದುಕು ಜೀವನ ಕಟ್ಕೊಬೋದು. ಆದರೆ ಈ ಸಮಾಜದಲ್ಲಿ ನನ್ನ ಕಷ್ಟದಲ್ಲಿ ಎಷ್ಟು ಬೆಳೆದು ಬಂದೋ ಅದೇ ಥರ ಕಣ್ಮುಂದೆನೂ ಇದೆ. ನನ್ನ ಮನೆ ಅಕ್ಕಪಕ್ಕದಲ್ಲೂ ಕಷ್ಟದಲ್ಲಿದ್ದಾರೆ. ನಾನು ಎಲ್ಲೋದ್ರೂ ಸಮಸ್ಯೆಗಳೇ ನನ್ನ ಕಣ್ಮುಂದೆ ಕಾಣಿಸ್ತಿದೆ. ಆ ಸಮಸ್ಯೆಗಳಿಗೆ ಸ್ಪಂದಿಸೋದಕ್ಕೆ ಏನಾದರೂ ಒಂದು ಮಾಡಲೇಬೇಕಲ್ಲ. ಅದಕ್ಕೋಸ್ಕರನೇ ಈ ಸಮಸ್ಯೆಗಳಿಗೆ ಸ್ಪಂದಿಸೋದಕ್ಕೋಸ್ಕರನೇ ನಾವು ಈ ಒಂದು ಯೋಜನೆಯನ್ನು ತಗೊಂಬರೋದಕ್ಕೆ ನಾವು ತಯಾರಾಗಿ ಇಟ್ಕೊಂಡಿರೋದು. ಈಗ
ಇದು ಬರೀ ಆರಂಭದ ಉತ್ಸಾಹ ಅಲ್ಲಲ್ಲ, ಅಂದ್ರೆ ಆರಂಭದಲ್ಲಿ ಎಲ್ರಿಗೂ ಇರುತ್ತೆ. ಈಗ ನಿಮ್ಮ ಆಲೋಚನೆ ಏನಿದೆ ನನ್ನ ತಲೆಯಲ್ಲೂ ಅಂಥದ್ದೆಲ್ಲೂ ಬಹಳ ಇದೆ.
ಆರಂಭದಲ್ಲಿ ನಮಗೆ ಬಹಳ ಉತ್ಸಾಹ ಇರುತ್ತೆ, ಇಂಥದ್ದೊಂದು ವೇದಿಕೆ ನಿರ್ಮಾಣ ಮಾಡೋಣ, ಹೇಗೊಂದು ಕ ನಂಬರ್ ಕೊಟ್ಬೇಡ, ಜನ ಕಾಲ್ ಮಾಡಲಿ, ನಾವೊಂದು ರೀಚ್ ಮಾಡೋಣ ಅಂತ ಹೇಳಿ ಬರ್ತಾ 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 ಉತ್ಸಾಹ ಕುಂದೋದು, ಅಥವಾ ಅಯ್ಯೋ ರಿಯಾಕ್ಟ್ ಮಾಡಕ್ ಆಗ್ತಿಲ್ಲ, ಇಷ್ಟೊಂದು ಜನರ ಸಮಸ್ಯೆ ಇದೆ ಅಂತ ಹೇಳಿ ಆ ಉತ್ಸಾಹ ಕಳ್ಕೊಂಡ್ ಬಿಡೋದು ಅಂಥದ್ದೇನಾಗಲ್ಲ. ಅಂದ್ರೆ ಈಗ ನಮ್ದಾರು ಅಂದ್ರೆ ನಿಮ್ಮದು ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ, ಅದು ಗೊತ್ತು ನನಗೆ. ಒಂದು ಒಂದು ಹಂತಕ್ಕೆ ಬಂದಿದ್ದೀರಿ, ಬೇರೆ ಬೇರೆ ಎಲ್ಲ ನೋಡ್ಕೊಂಡು ಬಂದಿದ್ದೀರಿ. ನಾನು ಅಂದ್ಕೊಂಡಿದ್ದೀನಿ ನಿಮ್ಮ ಆರಂಭದ ಉತ್ಸಾಹ ಎಲ್ಲ ಮುಂದೆ ಹೋಗ್ತೀರಿ ಅಂತ ಹೇಳಿ ಅದನ್ನ ಪ್ರಶ್ನೆ ರೂಪದಲ್ಲಿ ಕೇಳ್ತಾ ಇದ್ದೀನಿ.
ಅಲ್ಲ, ಇದು ಉತ್ಸವ ಅಲ್ಲ ಅಲ್ಲ ನಿಮ್ಮ ಪ್ರಶ್ನೆ ಸರಿ ಇದೆ. ಆಮೇಲೆ ನೀವು ಜನಕ್ಕೆ ಕೊಡ್ತೀರಲ್ಲ ಮಾಹಿತಿ ಮತ್ತು ಪ್ರತಿಯೊಂದು ವಿಚಾರವು ಅದಕ್ಕೆ ಕರೆಕ್ಟಾಗಿ ಜನಕ್ಕೆ ರೀಚ್ ಆಗ್ತಿದೆ. ಈಗಲೂ ನಾನು ಹೇಳ್ತಿದ್ದೆ, ಇದು ಉತ್ಸಾಹದಿಂದ ಮಾಡ್ತಿರೋಂಥದ್ದಲ್ಲ, ನೋವಿಂದ ಮಾಡ್ತಿರೋಂಥದ್ದು. ನನಗಾಗಿರೋ ಅನುಭವಗಳು ಮುಂದೆ ಇನ್ಯಾರಿಗೂ ಆಗಬಾರ್ದು ಅಂತ. ಈಗ ನನಗೆ ನಲವತ್ತು ವರ್ಷ, ನಲವತ್ತು ವರ್ಷದ ಹಿಂದೆ ನಾನು ಹೀಗೆ ಬದುಕಬೇಕು, ಕಾರು, ಬಂಗ್ಲೆ, ಆಸ್ತಿ, ನೂರಾರು ಕೋಟಿ ರೂಪಾಯಿ ನನಗೆ ಬೇಕಪ್ಪ ಅಂತ ಬದುಕ್ತಿದ್ದೆ. ನಲವತ್ತು ವರ್ಷ ದಾಟ್ತು. ಆದರೆ ನನಗೆ ಸಾವು ಯಾವಾಗ, ಸಮಸ್ಯೆಗಳು ಯಾವಾಗ ಬರುತ್ತೆ ಅಂತ ನನಗೀಗ ನನ್ನ ಕಣ್ಮುಂದೆ ಬರ್ತಿದೆ. ಈಗ ನನ್ನ ಫ್ಯಾಮಿಲಿ ಅನುಭವಿಸಿರೋಂಥ ಕಷ್ಟ ಇನ್ನೂ ಉಳಿದವ್ರು ಅನುಭವಿಸ್ಬಾರ್ದು ಅನ್ನೋದು ನನ್ನ ಆಸೆ. ಈಗ ಪ್ರತಿಯೊಬ್ಬ ವ್ಯಕ್ತಿಯು ತನ್ನದೇ ಆದಂತಹ ಪ್ರಶ್ನೆ ಮಾಡಬೇಕು ಅಧಿಕಾರಿಗಳಲ್ಲಿ, ತನಗೆ ಬರಬೇಕಾಗಿರೋಂಥ ಸೌಲಭ್ಯಗಳನ್ನ, ಮೂಲಭೂತ ಸೌಕರ್ಯಗಳನ್ನ ಜನ ಈಗ ಪ್ರಶ್ನೆ ಮಾಡೋರು ಆಗ್ಬೇಕು ಅಂತಂದ್ರೆ ಪ್ರಶ್ನೆ ಮಾಡೋದಕ್ಕೊಂದು ವೇದಿಕೆ ಬೇಕೀಗ. ನಾನೀಗ ಒಂದು ವೇದಿಕೆ ಕೊಡ್ತಿದ್ದೀನಿ ಜನಕ್ಕೆ, ಈ ವೇದಿಕೆನ ಬಳಸ್ಕೊಳ್ಳಿ, ಈ ವೇದಿಕೆ ನಿಮಗೋಸ್ಕರ ಮಾಡ್ತಿರೋಂಥದ್ದು. ಆಮೇಲೆ ಇದು ಯಾವುದೋ ಒಂದೆರಡು ದಿನನೋ ಮೂರು ದಿನನೋ ಆರು ತಿಂಗಳು ವರ್ಷ ಮಾಡೋಂಥದ್ದಿಲ್ಲ. ನಾನು ಕೂಡ ಹುಟ್ಟ ಹೋರಾಟಗಾರದಿಂದನೇ ಬಂದಿರೋದು. ನಾನು ಹೋರಾಟ ಅಂದ್ರೆ ಏನು ತಿಳ್ಕೊಂಬಂದಿದ್ದೀನಿ, ಸಮಸ್ಯೆಗಳು ಏನು ಅಂತ ತಿಳ್ಕೊಂಬಂದಿದ್ದೀನಿ, ಕಷ್ಟಗಳೇನು ಅಂತ ತಿಳ್ಕೊಂಬಂದಿದ್ದೀನಿ. ಇನ್ನು ಯಾವಾಗ ಇನ್ನು ಐದು ವರ್ಷಕ್ಕೆ ಸಾವು ಬರುತ್ತೋ ಆರು ವರ್ಷಕ್ಕೆ ಬರುತ್ತೋ ಗೊತ್ತಿಲ್ಲ. ಆದರೆ krishnamurthy ಅಂತ ಅನ್ನೋ ವ್ಯಕ್ತಿಗಳು ಪ್ರಶ್ನೆ ಮಾಡೋದಕ್ಕೆ ಉತ್ಪತ್ತಿ ಆಗಬೇಕು. ಈಗ ನೋಡಿ, ನಮಗೆ ಹನ್ನೆರಡು ವರ್ಷದಿಂದ ಸೌಜನ್ಯ ಹೋರಾಟಕ್ಕೆ ಯಾರೋ ಇಬ್ಬರು ಮೂವರು ಹೋರಾಟ ಮಾಡ್ಕೊಂಬಂದ್ರು. ಆದರೆ ನಿಮ್ಮಂಥವ್ರು ತಿಳಿದವರೆಲ್ಲ ಈಗ ಹನ್ನೆರಡು ವರ್ಷ ಅಷ್ಟೊತ್ತಿಗೆ ಕೋಟ್ಯಂತ ಜನ ಸೌಜನ್ಯ ಪರ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಈಗ ಮೂರು ಜನ ಅಂತ ಹೇಳ್ಬಿಟ್ಟು ಅವ್ರು ಹಿಂದೆ ಹೋಗ್ಬಿಟ್ಟಿದ್ದಿದ್ರೆ ಇವತ್ತು ಸೌಜನ್ಯ ಸೌಜನ್ಯ ಕೇಸು ಇವತ್ತು ಮುನ್ನೆಲೆ ಬರ್ತಿರ್ಲಿಲ್ಲ. ಇವತ್ತು ಹನ್ನೆರಡು ವರ್ಷ ಕಳೆದ ಮೇಲೆ ನಿಮ್ಮಂಥವ್ರನ್ನ ನಾವೆಲ್ಲ ನೋಡಿ ಹೌದಲ್ವಾ ಸೌಜ ಸೌಜನ್ಯಗೆ ಇಂಥ ಅನ್ಯಾಯ ಮೋಸ ಆಗಿದೆ ಅಲ್ಲ, ಇದಕ್ಕೆ ನ್ಯಾಯ ಸಿಕ್ಕಬೇಕು ಅಂತೇಳಿ ಪ್ರತಿ ಮನೆ ಮನೆಯಲ್ಲೂ ಪ್ರತಿಯೊಬ್ಬರು ಕೂಡ ನ್ಯಾಯಕ್ಕೋಸ್ಕರ ಅವ್ರದ್ದೇ ಆದಂಥ ಶೈಲಿಯಲ್ಲಿ ಹೋರಾಟಗಳು ಮಾಡಿಕೊಂಡು ಅದನ್ನೇ ನ್ಯಾಯ ಕೇಳಬೇಕು ಅಂತ ಜನ ಪರದಾಡ್ತಿದ್ದಾರೆ. ನೀವು ಮಾಧ್ಯಮದಲ್ಲಿ ತೋರಿಸ್ತಿದ್ರಿ, ಮನೆ ಮನೆಯಲ್ಲೂ ಸೌಜನ್ಯ ಹೆಸರನ್ನ ಪ್ರಸ್ತಾಪ ಆಗ್ತಿದೆ. ಯಾಕೆ ಆಗ್ತಿದೆ ಅಂದರೆ ಹನ್ನೆರಡು ವರ್ಷದಿಂದ ಇಬ್ಬರು ಮೂವರು ಹೋರಾಟ ಮಾಡ್ತಿದ್ದು. ಈಗ ಹನ್ನೆರಡು ವರ್ಷ ಕಳೆದ ಮೇಲೆ ನಿಮ್ಮಂಥ ವಿದ್ಯಾವಂತರು ಬುದ್ಧಿವಂತರನ್ನ ನೋಡಿ ನಾವು ಸೌಜನ್ಯ ಸೌಜನ್ಯ ಕೇಸ್ಗೆ ನ್ಯಾಯ ತಗೊಬೇಕು ಅಂತ ತಾನೇ ಮುಂದಕ್ಕೆ ಬರ್ತಿರೋದು. ಈಗ ಹಾಗೇನೆ ನಾವು ಈಗ ಪ್ರಾರಂಭ ಮಾಡಿದ್ದೀರಿ. ನಿಮಗೆ ನಾವು ಎಷ್ಟು ದಿನ ಮಾಡ್ತೀರಿ ಅಂತ ಅನುಮಾನ ಇರಲಿ, ಅಥವಾ ನಾವು ಯಾವ ರೀತಿ ಮೋಸ ಮಾಡಿ ಏನಾದರೂ ಓಡೋಗ್ಬಿಡ್ತೀರೋ ಅಂತ ಅಂತಿರ್ಬೋದು, ಮತ್ತು ಇನ್ನೆಲ್ಲೋ ರೋಲ್ ಕಾಲ್ ಮಾಡಿ ಇನ್ಯಾರ ಹತ್ರ ದುಡ್ಡು ಕಿತ್ಕೊಂಡು ಹೋಗೋ ರೀತಿ ಇವ್ರೇನೋ ಮಾಡ್ತಾ ಇರ್ಬೋದು ಅಂತ ಇರ್ಬೋದು. ಆದರೆ ಇದು ಯಾವ ಥರದ್ದು ಅಲ್ಲ. ನಾವು ಕಷ್ಟಗಳನ್ನು ಅನುಭವಿಸಿದ್ರಿ. ಈ ಸಮಾಜದಲ್ಲಿ ಸಮಸ್ಯೆಗಳು ಬಗೆಹರಬೇಕು ಅಂತಂದರೆ ನೀವೇ ಹೇಳಿ ಸರ್, ಎಪ್ಪತ್ತೆಂಟು ವರ್ಷ ಆಯಿತು ನಮಗೆ ಫ್ರೀಡಮ್ ಬಂದು, ಈಗ ತನಕ ಅತ್ಯಾಚಾರ ಕಮ್ಮಿ ಆಗಿಲ್ಲ, ಭ್ರಷ್ಟಾಚಾರ ಕಮ್ಮಿ ಆಗಿಲ್ಲ, ರೈತರ ಸಮಸ್ಯೆ ಕಮ್ಮಿ ಆಗಿಲ್ಲ, ನಿರುದ್ಯೋಗಿಗಳ ಸಮಸ್ಯೆ ಕಡಿಮೆ ಆಗಿಲ್ಲ. ಹಾಗಾದರೆ ಇದ್ರ ಯಾವಾಗ ಕಡಿಮೆ ಆಗಬೇಕು? ಈಗ ನಾವು ಮೂವತ್ತ್ಮೂರು ಮೂವತ್ತಾರು ಜನ ಸಿ ಎಮ್ಗಳು ನೋಡ್ಕೊಂಡ್ ಬಂದಿದ್ದೀರಿ ಸರ್. ಇವಾಗ ಒಂದು ಸಾವಿರ ಎರಡು ಸಾವಿರ ಎಮ್ ಎಲ್ ಎಗಳು ನೋಡ್ಕೊಂಡ್ ಬಂದಿದ್ದೀರಿ. ಇದುವರೆಗೂ ಕೂಡ ಗ್ರಾಮಗಳು ಅಭಿವೃದ್ಧಿ ಆಗಿಲ್ಲ, ಜನಗಳು ಅಭಿವೃದ್ಧಿ ಆಗಿಲ್ಲ.
ನಾನು ಅದಕ್ಕೆ ಬರ್ತೀನಿ.
ಯಾವ್ಯಾವ ಸಮಸ್ಯೆಗಳಿಗೆ ನಿಮ್ಮಿಂದ ಸ್ಪಂದನೆ ಸಿಗುತ್ತೆ ಅಂದ್ರೆ ಜನರಿಗೊಂದು ಪ್ರಶ್ನೆ ಇರುತ್ತೆ, ನಾನು ಯಾವ ಸಮಸ್ಯೆಗೆ ನಿಮ್ಮ ಸಹಾಯವಾಣಿನ ರೀಚ್ ಆಗ್ಬೋದು, ನಿಮ್ಮನ್ನು ಕೇಳಬಹುದು ಅಂತ.
ಸರ್, ಗಂಡ ಹೆಂಡತಿ ಸಮಸ್ಯೆ ಇದ್ದರೆ, ಜೊತೆಗೆ ನಿಮ್ಮ ಆಸ್ತಿ ವಿವಾದ ಇದ್ದರೆ, ಸರ್ಕಾರಿ ಕಚೇರಿಗಳಲ್ಲಿ ನಿಮ್ಮ ಹತ್ರ ಲಂಚ ಯಾರಾದರೂ ಕೇಳ್ತಿದ್ರೆ, ಸರ್ಕಾರಿ ಕಚೇರಿಗೆ ನೀವು ಪ್ರತಿದಿನ ಸುತ್ತಿ ಸುತ್ತಿ ನಿಮಗೆ ಬೇಕಾಗಿರೋ ಸೌಲಭ್ಯಗಳನ್ನು ಪಡೆಯೋಕೆ ಆಗ್ತಿಲ್ಲ ಅಂತ ಕುಗ್ಗುತ್ತಿರ್ತೀರಲ್ಲ ಅಂಥವ್ರು, ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರು ಕೊಟ್ಟರು ಕೂಡ ದೂರು ತಗೊಳ್ಳದೆ ನಿನ್ನ ಆಚೆ ನಿಂತ್ಕೋ ಅಂತ ಹೇಳ್ತಾರಲ್ಲ ಅಂಥವ್ರು, ನಿರುದ್ಯೋಗಿ ಯುವಕರು ಉದ್ಯೋಗ ಇಲ್ಲ ಅಂತ ಯಾರು ಪರದಾಡ್ತಿದ್ದೀರಿ, ಉದ್ಯೋಗ ಗೌರ್ಮೆಂಟ್ ಕೆಲಸ ಬೇಕು, ದೊಡ್ಡ ದೊಡ್ಡ ನೀ ಇನ್ಯಾವುದೋ ಕಂಪ್ನಿಯಲ್ಲೇ ಕೆಲಸ ಮಾಡಬೇಕು ಅಂತ ಒದ್ದಾಡಬೇಡಿ. ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶವನ್ನು ಸ್ವಯಂ ಉದ್ಯೋಗ ಹೆಂಗ್ ಮಾಡೋದು ಅಂತ ನಾವೇ ಟ್ರೈನ್ ಅಪ್ ಕೊಡ್ತೀರಿ. ಜೊತೆಗೆ ಯಾವುದೇ ಮೂಲಭೂತ ಸೌಕರ್ಯಗಳು, ಚರಂಡಿ ಕಿತ್ತೋಗಿದ್ಯಾ, ರೋಡ್ ಕಿತ್ತೋಗಿದ್ಯಾ, ಮನೆ ಬಿದ್ದೋಗಿದ್ಯಾ, ಪಿನ್ಷನ್ ಬರ್ತಾ ಇಲ್ವಾ, ರೇಷನ್ ಕಾರ್ಡ್ ಇಲ್ವಾ, ಯಾವುದೇ ನಿಮಗೆ ಸಹಾಯ ಬೇಕು ಅಂದರೆ ನಿಮಗೆ ಸಣ್ಣ ಸಹಾಯ ಅನಿಸ್ಬೋದು, ಅದು ನಮಗೆ ದೊಡ್ಡ ಅದು ದೊಡ್ಡ ಕಷ್ಟ ಅಂತ ನಮಗಿರುತ್ತೆ. ಅಂಥದ್ರಿಗೆ ಯಾವುದೇ ನಿಮ್ಮಲ್ಲಿದ್ದರೂ ಕೂಡ ತಕ್ಷಣ ನಮ್ಮನ್ನು ಸಂಪರ್ಕಿಸಿ. ಆದರೆ ನೀವು ಸಂಪರ್ಕಿಸ್ಬೇಕು ಅಂತಂದರೆ ಸ್ವಲ್ಪ ನೀವು ವೆಯ್ಟ್ ಮಾಡಬೇಕು. ನಿಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಯಾವಾಗ ಶಾಖೆ ಮಾಡ್ತಿರಲ್ಲ ಆವತ್ತಿಂದ ನಿಮ್ಮ ಸೌಲಭ್ಯಗಳು, ನಿಮಗೆ ಬರಬೇಕಾಗಿರೋಂಥ ಯೋಜನೆಗಳು, ನಿಮ್ಮ ಕಷ್ಟಕ್ಕೆ ನಾವು ನಿಂತ್ಕೊಳ್ತೀರಿ. ಈಗ ನಮ್ಮದು ಪ್ರಾರಂಭ. ಈಗ ಬೆಂಗಳೂರಲ್ಲಿ ಒಂದು ಆಫೀಸ್ ಮಾಡಿದ್ದೀರಿ. ಈಗ ಬೆಂಗಳೂರಲ್ಲಿ ಮಾಡಿರೋಂಥ ಒಂದು ಆಫೀಸ್ಗೆ ಸಾವಿರಾರು ಕಾಲ್ಸು. ಆದರೆ ವಿಧಾನಸಭಾ ಕ್ಷೇತ್ರದಲ್ಲಿ ನಾವೇನು ಶಾಖೆ ಮಾಡಕ್ಕೆ ಹೋಗ್ತಿರಲ್ಲ, ಆವಾಗ ಆವತ್ತಿಂದ ಹದಿನೆಂಟನೇ ತಾರೀಕಿಂದ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಖೆ ಮಾಡ್ತಾ ಇದ್ದೀರಿ. ಆ ಶಾಖೆಗೆ ನೀವು ಸಂಪರ್ಕಿಸಿ. ನಿಮ್ಮಲ್ಲಿ ಯಾವುದೇ ಸಮಸ್ಯೆ ಇರಲಿ ಸರ್, ಆ ಸಮಸ್ಯೆಗೆ ಎಷ್ಟು ಸಾಧ್ಯನೋ ಅಷ್ಟು ನಾವು ಅದನ್ನು ಪರಿಹರಿಸ್ಕೊಡ್ತೀರಿ. ಎಷ್ಟು ಸಾಧ್ಯನೋ ಅಷ್ಟು ಪರಿಹರಿಸೋದಕ್ಕೆ ನಾವು ರೆಡಿ ಇರ್ತೀರಿ. ಅಕಸ್ಮಾತ್ ಈ ಕೋರ್ಟಲ್ಲಿ ಇರುತ್ತೆ ಸರ್, ಅದನ್ನ ಹೆಂಗೆ ನಾವು ನ್ಯಾಯ ಪರಿಹರಿಸ್ಕೊಡೋಕ್ಕಾಗುತ್ತೆ? ಅದು ಕೋರ್ಟಿಗೆ ಸಂಬಂಧಪಟ್ಟಿದ್ದು. ಈಗ ಗಂಡ ಹೆಂಡತಿ ಇಪ್ಪತ್ತು ವರ್ಷದಿಂದ ದೂರ ಹೋಗ್ಬಿಟ್ಟಿರ್ತಾರೆ, ದೂರ ಆಗ್ಬಿಟ್ಟಿರ್ತಾರೆ, ಮಕ್ಕಳನ್ನ ಮರಿನ ಎಲ್ಲ ಬಿಟ್ಟು. ಅವರ ಜೊತೆ ನಾವು ಕೂತು ಗಂಡ ಹೆಂಡತಿ ಅಂದರೆ ಏನು, ಯಾಕೆ ಬದುಕಬೇಕು, ಇರುವಂಥ ಒಂದು ಜೀವನ ಹೇಗೆ ನಾವು ಬಳಸ್ಕೊಳ್ಬೇಕು ಅನ್ನೋದನ್ನ ಅವ್ರಿಗೆ ಪಾಠ ಹೇಳ್ತೀರಿ. ಒಂದು ಕುಟುಂಬ ಅಂದರೆ ಏನು, ಹೆಂಗಿರ್ಬೇಕು ಅಂತ ನಾವು ಹೇಳ್ತೀರಿ. ಈಗ ಯಾವುದೋ ಒಂದು ಸಣ್ಣ ಪುಟ್ಟ ಕಿತ್ತಾಟ ಹಾಕ್ಬಿಟ್ಟು ಡಿವೋರ್ಸ್ ತನಕ ಹೋಗ್ತಾರೆ. ಅರೆ, ಡಿವೋರ್ಸೇ ಒಂದೇ ಅಲ್ಲ, ಮಕ್ಕಳಿರ್ತಾರೆ, ಕುಟುಂಬ ಇರುತ್ತೆ, ಇರುವಂಥ ಜೀವನವನ್ನು ಹೆಂಗೆ ನಾವು ಬಳಸ್ಕೊಳ್ಬೇಕು, ಹೆಂಗೆ ಪ್ರೀತಿಯಿಂದ ಇರಬೇಕು ಅನ್ನೋದನ್ನ ನಾವು ಅರಿವು ಕಾರ್ಯಕ್ರಮ ಕೊಡ್ತೀರಿ. ನಿಮಗೆ ನಿಮ್ಮ ಕುಟುಂಬದ ಜೊತೆ ಕೂತ್ಕೊಂಡು ನಾವು ಚರ್ಚೆ ಮಾಡ್ತೀರಿ, ಯಾಕೆ ಬಿಟ್ಟು ಹೋಗ್ಬೇಕು, ಯಾಕೆ ಜೊತೆಯಲ್ಲಿ ಇರಬೇಕು, ಹೊಂದಾಣಿಕೆ ಅಂದರೆ ಏನು ಅಂತ ನಾವು ತೋರಿಸ್ತೀರಿ. ಆದರೆ ಈಗ ಸಮಾಜದಲ್ಲಿ ಅತಿ ಹೆಚ್ಚು ಕೈ ಮೀರಿ ಹೋಗ್ಬಿಟ್ಟಿದೆ ಸರ್, ತುಂಬ ಕೈ ಮೀರಿ ಹೋಗ್ಬಿಟ್ಟಿದೆ. ಭ್ರಷ್ಟಾಚಾರ ಆಗಿರಲಿ, ಸಮಸ್ಯೆಗಳಾಗಿರಲಿ, ಎಲ್ಲವೂ ಕೈ ಮೀರಿ ಹೋಗಿದೆ. ಈಗ ಯಾರೋ ಒಬ್ಬ ತಕ್ಷಣ ಬಂದಿದ ತಕ್ಷಣ ಸಮಸ್ಯೆ ಬಗೆಹರಿಸ್ಬಿಡ್ತಾನೆ ಅಂತಂದ್ರೆ ಯಾರೂ ನಂಬಲ್ಲ, ಯಾರೂ ನಂಬಲ್ಲ. ಯಾಕೆ ಅಂತಂದ್ರೆ ಎಪ್ಪತ್ತೆಂಟು ವರ್ಷದಿಂದ ನೋಡ್ಕೊಂಡ್ ಬಂದ್ಬಿಟ್ಟಿದ್ರಿ, ಯಾರೂ ಬರ್ತಾ ಇಲ್ಲ. ಗೆದ್ದಿರೋ ಎಮ್ ಎಲ್ ಎ ಮಾಡಲ್ಲ, ಗೆದ್ದಿರೋಂಥ ಎಂ ಪಿ ಮಾಡಲ್ಲ, ಮಿನಿಸ್ಟರ್ ಮಾಡಲ್ಲ. ಏ ಯಾವನೂ ಮಾಡ್ದಿದ್ದೋ ನೀವು ಯಾವನು ಹೆಂಗೆ ಬಂದ್ ಮಾಡ್ತಾನೆ? ಮಾಡೋದ್ರಿಂದ ಇವ್ರಿಗೇನು ಲಾಭ?
ಇವನಿಗೆ ಲಾಭ ಇಲ್ಲದೆ ಹೆಂಗ್ ಮಾಡ್ತಾನೆ ಅನ್ನೋದಕ್ಕೆ ಜನಗಳ ಪ್ರಶ್ನೆ ಉತ್ಪತ್ತಿ ಆಗ್ಬಿಡ್ತದೆ. ಇಲ್ಲಿ ಲಾಭದ ಪ್ರಶ್ನೆ ಅಲ್ಲ, ಇದು ನಮ್ಮ ದೇಶ, ಇದು ನಮ್ಮ ಕರ್ನಾಟಕ. ಈ ಕರ್ನಾಟಕದಲ್ಲಿ ಇರುವಂಥ ಜನಕ್ಕೆ ಮೂಲಭೂತ ಸೌಕರ್ಯಗಳು ಹೆಂಗ್ ತಗೋಬೇಕು ಅಂತ ಗೊತ್ತಿಲ್ವೋ ಅವ್ರಿಗೆ ಹಿಂಗೆ ತಗೊಬೇಕು ಅಂತ ನಾವು ಹೇಳ್ಕೊಡ್ತೀರಿ. ಈಗ ನಾವೇನು ಪುಕ್ಷಟಿ ಮಾಡಲ್ಲ ಸರ್, ನಾವು ಸ್ಯಾಲ್ರಿ ಫಿಕ್ಸ್ ಮಾಡ್ಕೊಳ್ತೀರಿ. ಒಂದು ಸಂಘಟನೆಯಲ್ಲಿ ನಾನು ಕೂಡ ಸ್ಯಾಲ್ರಿನ ಫಿಕ್ಸ್ ಮಾಡ್ಕೊಳ್ತೀರಿ, ಇಪ್ಪತ್ತು ಸಾವಿರನೋ ಇಪ್ಪತ್ತೈದು ಸಾವಿರನೋ ಮೂವತ್ತು ಸಾವಿರ. ನಾನು ನಿಮ್ಮ ಸರ್ವರೇ, ಸಂಘಟನೆಗೆ ಬರುವಂಥ ಲಾಭದಲ್ಲಿ ನಾನು ಸ್ಯಾಲ್ರಿ ತಗೊಳ್ತೀನಿ, ಸ್ಯಾಲ್ರಿ ಬೇಸಲ್ಲಿ ನಾನು ಕೆಲಸ ಮಾಡ್ತೀನಿ. ಈಗ ಸಂಘಟನೆಗೆ ಇಷ್ಟು ಅಂತ ಅಮೌಂಟ್ ಫಂಡ್ ಬರುತ್ತೆ, ಆ ಫಂಡಲ್ಲಿ ಎಲ್ಲರಿಗೂ ಡಿವೈಡ್ ಮಾಡ್ತೀರಿ. krishnamurthy ಕೆಲಸ ಮಾಡ್ತಾನೆ ಅಂದ್ರೆ ತಿಂಗಳಿಗೆ ಅವ್ನು ಇಪ್ಪತ್ತೈದು ಸಾವಿರನೋ ಮೂವತ್ತು ಸಾವಿರನೋ ಸ್ಯಾಲ್ರಿ ತೊಗೊಬೇಕು, ಇಪ್ಪತ್ನಾಲ್ಕು ಗಂಟೆ ಜನಗಳಿಗೆ ಸರ್ವಿಸ್ ಮಾಡಬೇಕು ಅಂತ. ಈಗೇನು ಏಳರಿಂದ ಹನ್ನೆರಡು ಜನ ನಾವು ವಿಧಾನಸಭಾ ಕ್ಷೇತ್ರದಲ್ಲಿ ತಗೊಳ್ತೀರಿ, ಅವರು ಗೌರವಧನ ಅಂತ ತಗೊಳ್ಬೇಕು. ಯಾರ ಹತ್ರ ಒಂದು ರೂಪಾಯಿ ನಿನಗೆ ಸಹಾಯ ಮಾಡ್ತೀನಿ ಅಂತ ಒಂದು ರೂಪಾಯಿ ತಗೊಳ್ದೆ ಅವನು ಗೌರವಧನ ತಗೊಂಡು ಅವನು ಕೂಡ ಜನಕ್ಕೆ ಉಚಿತವಾಗಿ ಸೇವೆನೇ ಕೊಡ್ಬೇಕು ಅವನು. ಯಾಕಂದರೆ ಎಲ್ಲರದ್ದು ಜೀವನ ಇರುತ್ತೆ, ಮನೆ ಬಾಡಿಗೆ ಇರುತ್ತೆ, ಚೀಟಿ ದುಡ್ಡು ಇರುತ್ತೆ, ಪ್ರತಿದಿನ ಮೊಬೈಲು, ಪೆಟ್ರೋಲ್ ಖರ್ಚು ಎಲ್ಲವೂ ಇರ್ತದೆ. ಎಲ್ಲರೂ ಬಿಟ್ಟು ಬಂದು ಸಮಾಜ ಸೇವೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅವ್ರದ್ದೇ ಆದಂಥ ಒಂದು ಗೌರವಧನ ಫಿಕ್ಸ್ ಮಾಡಿ ಅವರು ತಿಂಗಳ ಗೌರವಧನ ತಗೊಂಡು ಯಾವ ಒಬ್ಬ ವ್ಯಕ್ತಿ ಸಮಸ್ಯೆಯಲ್ಲಿ ಇರ್ತಾನೆ ಅವ್ನ ಸಮಸ್ಯೆಗೆ ಸ್ಪಂದಿಸ್ಬೇಕೀಗ.
ಈಗ ಒಂದು ಹೋರಾಟದ ಹಿನ್ನೆಲೆ ಆ ಥರ ಏನಾದ್ರು ಇದೆಯಾ? ಯಾವ್ದಾದ್ರು ಕೇಸ್ಗಳಲ್ಲಿ ಫೈಟ್ ಮಾಡಿದ್ದು ಆ ಥರ ಏನಾದ್ರು?
ನಾವು ಹೆಸರು ಹೇಳಿ ಅಂದರೆ ಹೆಸರು ಹೇಳ್ಬಿಡ್ತೀರಿ. ಮುನಿರತ್ನಂ ಈಗ M L A, R R Nagar M L A ಅವರು, ಅವ್ರದ್ದು ನೂರು ಕೋಟಿ ಪ್ರಾಜೆಕ್ಟ್ ಒಂದಿತ್ತು. ನೂರು ಕೋಟಿ ಪ್ರಾಜೆಕ್ಟು ಅಕ್ರಮವಾಗಿ ಗಣಿಗಾರಿಕೆ ಮತ್ತು ಸರ್ಕಾರಿ ಜಾಗದಲ್ಲಿ ಅವರು ಗಣಿಗಾರಿಕೆನ ಮಾಡ್ತಿದ್ರು. ಅದನ್ನ ಒಂದು ವರ್ಷದ ಹಿಂದೆ ಒಂದು ಹೋರಾಟ ಮಾಡಿ ಆ ಜಾಗನ ನೂರು ಕೋಟಿ ಆಸ್ತಿನ ಸರ್ಕಾರಕ್ಕೆ ಬಿಡಿಸ್ಕೊಟ್ಟಿದ್ರಿ. ಅಲ್ಲಿ ಸುಮಾರು ಹಳ್ಳಿಗಳಿದ್ವು, ಎಲ್ಲ ಮನೆಗಳಿಗೂ ಅವನು ಬ್ಲಾಸ್ಟ್ ಮಾಡೋದ್ರಿಂದ ಎಲ್ಲ ಮನೆಗಳು ಕೂಡ ಡ್ಯಾಮೇಜ್ ಆಗ್ತಿದ್ವು. ನಾವು ಬೆಳಗ್ಗೆ ಸಂಜೆ ತನಕ, ಬೆಳಗ್ಗೆಯಿಂದ ಸಂಜೆ ತನಕ ಹೋರಾಟ ಮಾಡಿ ಒಂದು ಎಫ್ ಐ ಆರ್ ಮಾಡಿಸಿ, ಒಂದು ನಾಲ್ಕು ಜನದ ಮೇಲೆ ಎಫ್ ಐ ಆರ್ ಮಾಡಿಸಿ, ಆ ಒಂದು ಏನು ಬ್ಲಾಸ್ಟಿಂಗ್ ಮಾಡ್ತಾ ಇದ್ನಲ್ಲ, ಅಕ್ರಮವಾಗಿ ಮಾಡ್ತಿದ್ರಲ್ಲ, ಆ ಕೆಲಸ ಎಲ್ಲ ನಿಲ್ಸಿದ್ರಿ. ಆಮೇಲೆ ಕೃಷ್ಣ ಬೈರೇಗೌಡರ ವ್ಯಾಪ್ತಿಯಲ್ಲಿ, ಕೃಷ್ಣ ಬೈರೇಗೌಡರ ವ್ಯಾಪ್ತಿಯಲ್ಲಿ ತನ್ನ ಶಿಷ್ಯಂದರು ಕೋಟಿಗಟ್ಟಲೆ ಆಸ್ತಿಗಳು ಮಾಡಿಕೊಂಡು ಸರ್ಕಾರಿ ಜಾಗಗಳನ್ನು ಒತ್ತುವರಿ ಮಾಡ್ಕೊಂಡು ಮಾಡ್ಕೊಂಡಿದ್ರು. ಅಲ್ಲೂ ಕೂಡ ಒಂದು ಏಳರಿಂದ ಎಂಟು ಎಕರೆ ಜಾಗ, ಅಂದರೆ ನೂರು ನೂರೈವತ್ತು ಕೋಟಿ ಬೆಲೆ ಬಾಳುವಂಥ ಜಾಗವನ್ನು ಕೂಡ ಸರ್ಕಾರಕ್ಕೆ ಬಿಡಿಸ್ಕೊಟ್ರಿ. ಎಲ್ಲೆಲ್ಲಿ ಕೆರೆ ಕುಂಟೆ ಒತ್ತುವರಿ ಆಗಿದೆಯೋ ಅದ್ರನ್ನೂ ಕೂಡ ಬೇಲಿ ಹಾಕ್ಸಿದ್ರಿ. ಎಲ್ಲೆಲ್ಲಿ ಸರ್ಕಾರಿ ಜಾಗ ಇದೆಯೋ ಅಲ್ಲೆಲ್ಲನೂ ಬೇಲಿ ಹಾಕ್ಸ್ಕೊಟ್ರಿ. ಅಂದರೆ ಏನಾಗ್ತಿದೆ ಅಂತಂದರೆ ಸರ್ಕಾರಿ ಜಾಗ ಒಂದು ಕಡೆ ಉಳಿಸಿದ್ರೆ ಇನ್ನೊಂದು ಕಡೆ ಕಳ್ಳ ಕದೀತಿದ್ದಾನೆ. ಕ ಕದೀತಾ ಇರೋದು ಕಳ್ಳರು, ಅದನ್ನ ಅದು ಉಳಿಸ್ಬೇಕಾಗಿರೋದು ಸರ್ಕಾರಿ ಅಧಿಕಾರಿಗಳು. ಸರ್ಕಾರಿ ಅಧಿಕಾರಿಗಳೇ ಅದಕ್ಕೆ ಶಾಮೀಲಾಗಿ ಅದಕ್ಕೆ ಶಾಮೀಲಾಗಿ ಸರ್ಕಾರಿ ಅಧಿಕಾರಿಗಳೇ ಸುಳ್ಳು ಡಾಕ್ಯುಮೆಂಟ್ ಮಾಡ್ಕೊಡೋದು. ಸೊ ಈ ರೀತಿ ಸುಳ್ಳು ಡಾಕ್ಯುಮೆಂಟಿಂದ ಎಲ್ಲಿ ಡಾಕ್ಯುಮೆಂಟ್ ಜಮೀನು ಮಾಡ್ಕೊಂಡಿದ್ರು ಅದ್ರ ವಿರುದ್ಧ ಹೋರಾಟ ಮಾಡಿದ್ರಿ. ಆಮೇಲೆ ಕೆ ಪಾಪ ಮೊನ್ನೆ ನನಗೆ ಇಮಿಡಿಯೇಟ್ಲಿ ಕಾಲ್ ಬಂದಿದ್ದ ತಕ್ಷಣ ಕೇರಳ ಗಂಟ ಹುಡ್ಕೊಂಡು ಹೋಗಿದ್ದೀರಿ. ಕೇರಳ, ಕರ್ನಾಟಕದಿಂದ ಹೆಣ್ಮಕ್ಳನ್ನ ಕೇರಳಗೆ, ಕೇರಳದಿಂದ ದುಬೈಗೆ ಹೆಣ್ಮಕ್ಳನ್ನ ಇದು ಮಾಡ್ತಿದ್ರು. ಯಾವುದೋ ಒಂದು ಕಾಲ್ ಬಂದಿದ್ದಕ್ಕೆ ನಾವೇ ಸ್ಟ್ರಿಂಗ್ ಆಪರೇಷನ್ ಮಾಡಬೇಕು ಅಂತೇಳಿ ನಾಲ್ಕು ದಿನ ಕೇರಳದಲ್ಲಿ ಇದು ಬಂದಿದ್ದೀರ ಮೊನ್ನೆ. ಸೊ ಏನಕ್ಕೆ ಅಂತಂದರೆ ಇಷ್ಟ ಇದು ನಾನು ನಿಮ್ಗೆ ಹೇಳಿದೆ ಅಂತಂದರೆ, ನಮಗೆ ಬರ್ ಬರ್ತಾ ಇರುವಂಥ ಕಾಲ್ಸು ಎಂತೆಂಥ ಸಮಸ್ಯೆಗಳು ಇದೆ ಅಂತಂದರೆ ಸರ್, ವಿಚಿತ್ರವಾಗಿ ವಿಭಿನ್ನವಾಗಿ ಅವ್ರಿಗೆ ಗೊತ್ತಿದ್ದು ಕೂಡ ಅದನ್ನು ಬಗೆಹರಿಸ್ಕೊಳ್ಳೋಕ್ಕಾಗ್ತಿಲ್ಲ. ಸೊ ಅಂಥ ಸಮಸ್ಯೆಗಳಿದ್ದಾವೆ. ನಾವು ಕೂಡ ಕೃಷ್ಣ ಬೈರೇಗೌಡರ ವಿರುದ್ಧವಾಗಿ ಹೋರಾಟ ಮಾಡಿದ್ರಿ. ಆಮೇಲೆ ನಿಮ್ಮ ಇವರು ಕೃಷಿ ಸಚಿವರಾಗಿದ್ದರು ಬಿ ಜೆ ಪಿ ಇದರಲ್ಲಿದ್ದಾಗ, ಅವ್ರ ಹೆಸರು ಚೆಲು ಇವರು ಏನದು ಹೋದ ಸರ್ತಿ ಬಿ ಜೆ ಪಿಯಲ್ಲಿ ಕೃಷಿ ಸಚಿವರಾಗಿದ್ದರು. ಐನೂರು ಕೋಟಿ ರೂಪಾಯಿ ಹಗರಣವನ್ನೇ ನಾನು ಕಟ್ ಮಾಡ್ತೀರಿ. ಈಗ ಐನೂರು ಕೋಟಿ ರೂಪಾಯಿ ಹಗರಣ ಮಾಡಿದ್ರು. ಎಲ್ಲ ಮೋಸ ಮಾಡಿಬಿಟ್ಟು ಅವರ ತಂಡದವರೆಲ್ಲ ಐನೂರು ಕೋಟಿ ಮೂರು ದಿನ ಪ್ರೆಸ್ ಮೀಟ್ ಮಾಡಿದ್ರಿ. ಎಲ್ಲ ಪ್ರೆಸ್ ಮೀಟಲ್ಲೂ ಎಲ್ಲ ಬ್ರೇಕಿಂಗ್ ಬಂತು, ಬಟ್ ಅದನ್ನು ತನಿಖೆಗೆ ಮಾಡಿಸಿಲ್ಲ. ನನ್ನ ಪ್ರಾಣಕ್ಕೆ ತಗೊಂಬಂದು ಕುತ್ತಿಗೆಗೆ ತಗೊಂಬಂದು ಆ ಪ್ರಾಣ ಹೋಗೋ ಲೆವೆಲ್ಗೆ ತಗೊಂಬಂದು ನನ್ನ ಕುತ್ತಿಗೆಗೆ ತಗೊಂಬಂದು ನಾನು ಇಟ್ಕೊಂಡಿದ್ದೆ. ಇಂಥ ಕೇಸ್ಗಳನ್ನೆಲ್ಲ ಮಾಡಿದ್ರು ಒಂದು ಸರ್ತಿನೂ ತನಿಖೆ ಮಾಡಿಲ್ಲ ಬಿ ಸಿ ಪಾಟೀಲ್ ವಿಚಾರದಲ್ಲಿ ಐನೂರು ಕೋಟಿ ಹಗರಣ ಅಂತ. ಅಂದರೆ ಇಷ್ಟೆಲ್ಲ ನಾವು ಮಾಡ್ತಾ ಇದ್ರು ಕೂಡ ದೊಡ್ಡವ್ರ ಮೇಲೆ ಯಾವುದೇ ಆರೋಪ ಮಾಡಿದ್ರು, ಡಾಕ್ಯುಮೆಂಟನ್ನು ಬಿಡುಗಡೆ ಮಾಡಿದ್ರು, ಎಲ್ಲೂ ಕೂಡ ಅದ್ರ ಮೇಲೆ ತನಿಖೆಗೆ ಬರೋದೇ ಇಲ್ಲ. ಅದು ಅಲ್ಲಿಗೆ ಮುಚ್ಚೋಯ್ತದೆ. ಈ ಮುಚ್ಚೋಗೋಂಥ ಪ್ರಸಂಗದ ಬದಲು ಸಮಸ್ಯೆಯಲ್ಲಿ ಇರೋರ ಜೊತೆ ನಿಂತ್ಕೊಂಡ್ಬಿಟ್ರೆ ಏನಾಗುತ್ತೆ? ರೇಷನ್ ಕಾರ್ಡ್ ಇಲ್ದಿದ್ದವರು ರೇಷನ್ ಕಾರ್ಡ್ ಕೊಡ್ಸೋಣ, ನೀರು ಬರ್ದಿದ್ದವ್ರಿಗೆ ನೀರು ಬಿಡ್ಸೋಣ, ಪಿನ್ಷನ್ ಬರ್ದಿರೋಂಥ ಅಂಗವಿಕಲರಿಗೆ, ಗಂಡ ಇಲ್ದಿದ್ದವ್ರಿಗೆ, ವೃದ್ಧರಿಗೆ ಬರೋಂಥ ಪಿನ್ಷನ್ ಕೊಡ್ಸೋಣ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸಿಗಬೇಕಾಗಿರೋಂಥ ಏನು ಹಾಸ್ಪಿಟ್ಲಲ್ಲಿ ಸಿಗಬೇಕಾಗಿರೋಂಥ ಚಿಕಿತ್ಸೆ ಸಿಗ್ತಾ ಇಲ್ವೋ ಅವ್ರ ಜೊತೆ ನಿಂತ್ಕೊಂಡು ಚಿಕಿತ್ಸೆ ಆದರೂ ಕೊಡ್ಸೋಣ. ಇವ್ರ ವಿರುದ್ಧವಾಗಿ ನಾವು ಎಷ್ಟೇ ಹೋರಾಟ ಮಾಡಿದ್ರು ನೋಡಿ, ಕ ನೂರು ಕೋಟಿಗಿಂತ ಅತಿ ಹೆಚ್ಚು ಬೆಲೆ ಬಾಳುವಂಥ ಮುನಿರತ್ನಂ ಅವರ ಆಸ್ತಿ ಈಗ ಅದಕ್ಕೆ ಬೇಲೆ ಹಾಕಬೇಕು. ಬೇಲೆ ಹಾಕಿ ಮತ್ತೆ ಅವನಿಗೆ ಈಗ ಕೆಲಸ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮತ್ತೆ ಕೊಟ್ಟವ್ರು ಯಾರೀಗ? ಅಂದರೆ ಈ ರೀತಿ ಎಲ್ಲ ನಡೀತಾ ಇದ್ರು ಕೂಡ ಒಳಗೊಳಗಡೆನೇ ಇರುವಂಥ ರಾಜಕಾರಣಿಗಳು ತನ್ನದೇ ಆದಂಥ ಶೈಲಿಯಲ್ಲಿ ಬದುಕನ್ನು ಕಟ್ತಿದ್ದಾರೆ ಸರ್. ಬಡವ್ರ ಬದುಕನ್ನು ಯಾರೂ ಕಟ್ತಿಲ್ಲ. ಈ ಬಡವ್ರ ಬದುಕಿಗೆ ಐದು ವರ್ಷಕ್ಕೊಂದು ಸರ್ತಿ ಕಾಣಿಸ್ತಿದೆ ಸರ್. ಆದರೆ ನಿಜ ಏನು ಅಂತಂದರೆ ಹಳ್ಳಿಗೆ ಪ್ರದೇಶಕ್ಕೆ ಹೋಗಿ, ಗ್ರಾಮಕ್ಕೆ ಹೋಗಿ, ಮನೆ ತನಕ ಹೋದರೆ ಸರ್ ಅಲ್ಲಿನ ಸಮಸ್ಯೆ ಏನು ಅಂತ ಅರ್ಥ ಆಗಕ್ಕೆ ಸಾಧ್ಯ. ನಾನು ನಿಮ್ಮ ಮಾಧ್ಯಮದ ಮುಂದೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾವು ಯಾರನ್ನೋ ಬ್ಲ್ಯಾಕ್ ಮೇಲ್ ಮಾಡೋ ಅಥವಾ ಇನ್ಯಾರಿಗೋ ಮೋಸ ಮಾಡೋ, ಇನ್ನೆಲ್ಲ ದುಡ್ಡು ಕಿತ್ಕೊಂಡು ಇನ್ಯಾವುದೋ ರಾಜಕೀಯಕ್ಕೆ ಇನ್ನೆಲ್ಲ ಟರ್ನ್ ಮಾಡಿಸಿ ಇನ್ಯಾವುದೋ ಒಂದು ಬೇರೆ ಬದಲಾವಣೆ ಮಾಡ್ತಿದ್ದೀರಿ ಅಂತ ಹೋಗ್ತಿಲ್ಲ. ನಮ್ಮ ಕಣ್ಣು ಮುಂದೆ ಏನು ಸಮಸ್ಯೆಗಳು ಕಾಣಿಸ್ತಿದ್ಯೋ ಅದನ್ನು ಮಾಡ ಅದನ್ನು ಬದಲಾಯಿಸೋಕೆ ಹೊರಟಿದ್ದೀರಿ.
ನನಗೀಗ ಒಂದು ಹಂತ ಕ್ಲಾರಿಟಿ ಸಿಕ್ತು. ನೀವು ಮೂಲತಃ ಯಲಹಂಕದವರು, ನೀವು ಓರ್ವ ಉದ್ಯಮಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತೀರಿ. ನಿಮ್ಮ ಬದುಕಿಗೆ ಬೇಕಾದಷ್ಟು ಹಣ ಇದೆ, ಯಾವುದೇ ಸಮಸ್ಯೆ ಇಲ್ಲ. ಒಂದು ಹಂತದ ಏಜ್ ಆದ ಬಳಿಕ ನನಗೇನೋ ಸಮಾಜಕ್ಕೆ ಮಾಡಬೇಕು ಅಂತ ನಿಮ್ಗೆ ಅನಿಸ್ತು. ನೀವು ಕೂಡ ಬಡತನ ಎಲ್ಲವೂ ನೋಡ್ಕೊಂಡು ಬಂದಿದ್ರಿ. ಈಗ ನೀವು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಅಥವಾ ಭ್ರಷ್ಟಾಚಾರಕ್ಕೆ ಅನುಭವಿಸುವವರಿಗೆ ಸಹಾಯ ಮಾಡಕ್ಕಂತ ನಿಂತ್ಕೊಂಡಿದ್ದೀರಿ.
ಇವೆಲ್ಲ ನಂಗೆ ಕ್ಲಾರಿಟಿ ಸಿಕ್ತು. ನೀವು ಏನೇನು ಮಾಡಕ್ ಹೊರಟಿದ್ದೀರಿ, ಏನು ಪ್ಲಾನ್ ಇದೆ, ಏನು ರೂಪುರೇಷೆ ಎಲ್ಲ ಪ್ಲಾ ಸಿಕ್ತು ನನಗೆ. ಈ ಸಂದರ್ಶನದ ಕೊನೆಯ ಭಾಗದಲ್ಲಿದ್ದೇನೆ. ನನ್ನ ಕೊನೆಯ ಪ್ರಶ್ನೆ ಮತ್ತೆ ಅದೇ ಆಗಿರುತ್ತೆ. ಜನರ ನಂಬಿಕೆ ಉಳಿಸ್ಕೊಳ್ತೀರಿ, ಜನ ಇಟ್ಟಂತ ನಂಬಿಕೆನ ಹಾಳು ಮಾಡೋದಿಲ್ಲ, ಅಥವಾ ಬ್ಲ್ಯಾಕ್ ಮೇಲು, ಹಣ ಮಾಡೋ ಉದ್ದೇಶ, ಇನ್ನೇನೋ ಬರೀ ದೇಣಿಗೆ ಸಂಗ್ರಹಿಸಿ ಅದ್ರಲ್ಲಿ ನಾನು ಇನ್ನೇನೋ ಮಾಡಬೇಕು, ಅದು ಯಾವ ಆಲೋಚನೆ ನಿಮಗಿಲ್ಲ?
ಇಲ್ಲ ಇರಕ್ಕೆ ಸಾಧ್ಯನೇ ಇಲ್ವಲ್ಲ ಸರ್. ನಾನು ಸಮಾಜದ ದೃಷ್ಟಿಕೋನದಲ್ಲಿ ಸಮಾಜದಲ್ಲಿ ಇರುವಂಥ ಬಡವರು, ಸಮಾಜದಲ್ಲಿರುವಂಥ ಭ್ರಷ್ಟಾಚಾರ, ನಿರುದ್ಯೋಗ, ಅಂಗವಿಕಲರದು ಮತ್ತು ವೃದ್ಧರಿಗೆ ಸಿಗ್ಬೇಕಾದಂಥ ಸೌಲಭ್ಯಗಳು ಸಿಗದೆ ಪರದಾಡ್ತಿದ್ದಾರೆ ಸರ್. ಸರ್, ಯಾರು ಯಾವ ದೃಷ್ಟಿಕೋನ ಅದ್ರ ಅದರಲ್ಲಿ ನೋಡ್ಕೊಳ್ಳಿ, ನನ್ನ ಅವ್ರು ನೋಡ್ಕೊಳ್ಳೋದು ಅವ್ರ ಕರ್ತವ್ಯ. ಆದರೆ ನನಗೆ ಬೇಕಾಗಿರೋದು ಪ್ರಾಂಪ್ಟಾಗಿ ನಿಮ್ಮ ಮುಂದೆ ಈಗಲೂ ಹೇಳ್ತೀನಿ, ಮುಂದಕ್ಕೂ ಹೇಳ್ತಿದ್ದೀನಿ ಸರ್. ಇಲ್ಲಿ ಏನೋ ದುಡ್ಡು ಮಾಡಬೇಕು, ಆಸ್ತಿ ಮಾಡಬೇಕಿಲ್ಲ, ಆಲ್ರೆಡಿ ಮಾಡ್ಕೊಂಡಿದ್ದೀನಿ ನಾನು. ನನ್ನ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಸಂಪಾದನೆ ಇದೆ, ಸಾಕು ನನಗೆ. ಆದರೆ ಎಲ್ಲೋ ಸಮಸ್ಯೆಗಳಿದೆ, ಆ ಸಮಸ್ಯೆಗಳು ಒಂದು ಕಡೆ ಬಗೆಹರಿಸ್ಬೇಕು. ಆ ಬಗೆಹರಿಸ್ಬೇಕು ಅಂದ್ರೆ ಒಂದು ವೇದಿಕೆ ಬೇಕು. ಆ ವೇದಿಕೆ ಯಾರೋ ಮಾಡ್ತಾರಂತ ಕಾಯೋದಕ್ಕಿಂತ ವೇದಿಕೆ ನಾನು ಮಾಡಿದ್ದೀನಿ, ಆ ವೇದಿಕೆಯನ್ನು ತಗೊಳ್ಳಿ. ಈಗ ಎಲ್ಲೋ ಒಂದು ಕಡೆ ಮೋಸ ಆಗ್ತಿದೆ ಅಂದರೆ ಇವತ್ತು ಗೊತ್ತಾಗುತ್ತಲ್ವ ಸರ್? ನಾಳೆ ಇನ್ಯಾರಿಗೂ ಅನ್ಯಾಯ ಆಗ್ತಿದೆ ಅಂತಂದ್ರೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇರ್ತೇನೆ, ಸೆಕೆಂಡಲ್ಲಿ ಗೊತ್ತಾಗುತ್ತಲ್ಲ ಸರ್. ನಿಮ್ಗೆ ಆ ರೀತಿ ಕಂಡು ಬಂದಾಗ ಇಮಿಡಿಯೇಟ್ಲಿ ಕ್ರಮ ತೊಗೊಂಬಿಡಿ, ಕೆಟ್ಟ ಹುಳುಗಳನ್ನು ಬೆಳೆಗೆ ಬಿಡಬೇಡಿ, ಅದನ್ನ ಅಲ್ಲೇ ತುಳಿದಾಕಿ. ಈಗ ನಾನು ಕೆಟ್ಟ ಹುಳು ಅಂತ ನಿಮಗೆ ಕಾಣಿಸ್ತಿದ್ ಕೂಡಲೇ ಅಲ್ಲೇ ತುಳಿದಾಕಿ. ಇದು ಸಮಾಜಕ್ಕೆ ಸರಿಯಾಗಿದೆ ಅಂತಂದಾಗ ಎಲ್ಲರೂ ಜೊತೆ ಸೇರಿ. ನಾನು ಕೆಟ್ಟವನಂತೂ ಕಂಡಿದ ಕೂಡಲೇ ದಯವಿಟ್ಟು ಬಿಡಬೇಡಿ. ನಾನಾಗಿರಲಿ, ಸಮಾಜದಲ್ಲಿ ಯಾರೇ ಆಗಿರಲಿ, ಬಿಟ್ಟು ಬಿಟ್ಟು ತಾನೇ ಸರ್ ಎಪ್ಪತ್ತೆಂಟು ವರ್ಷದಿಂದ ಇನ್ನೂ ಅತ್ಯಾಚಾರ ನಿಂತಿಲ್ಲ. ಆ ಬಿಟ್ಟು ಬಿಟ್ಟು ತಾನೇ ಸರ್ ಈಗ ತನಕನೂ ನಮಗೆ ನಿರುದ್ಯೋಗ, ರೈತರ ಸಮಸ್ಯೆ, ಇಂಥ ಸೌಜನ್ಯ ಪ್ರಕರಣಗಳು ಇನ್ನೂ ಈಗ ತನಕನೂ ಜೀವಂತವಾಗಿ ಇನ್ನೂ ಉಳಿದಿರೋದು. ನನ್ನಂಥ ಕೆಟ್ಟ ಹುಳುಗಳನ್ನ ಬಿಡಬೇಡಿ, ಮೊದಲು ತುಳ್ದಾಕಿ. ಅಕಸ್ಮಾತ್ ನಿಮಗೆ ಸರಿ ಅನ್ಸಿದ್ರೆ ದಯವಿಟ್ಟು ಕೈ ಹಿಡೀರಿ, ದಯವಿಟ್ಟು ಕೈ ಹಿಡೀರಿ. ನಾನು ಬಂದಿರೋದು ಯಾವುದೋ ರೋಲ್ ಕಲ್ಲೋ ಯಾವುದೋ ದುಡ್ಡಿಗೆ ಬಂದಿಲ್ಲ. ಯಾವುದೋ ಮೂಲೆಯಲ್ಲಿ ಯಾವುದೋ ಒಂದು ಅಜ್ಜಿ, ಯಾವುದೋ ಒಬ್ಬ ಹುಡುಗ, ಇನ್ಯಾವುದೋ ಒಂದು ಹೆಣ್ಮಗು ಪ್ರಾಣ ಕಳ್ಕೊಳ್ಳೋದನ್ನ ತಪ್ಪಿಸೋದಕ್ಕೆ ಬಂದಿದ್ದೀನಿ. ನಿಮಗೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಯೋಜನೆಗಳು ಸಿಗ್ತಿಲ್ಲ, ಚಿಕಿತ್ಸೆ ಸಿಗ್ತಿಲ್ಲ, ಅಲ್ಲಿರುವಂಥ ಸಮಸ್ಯೆಗಳು ಅತಿ ಹೆಚ್ಚಿದೆ, ಡಾಕ್ಟರ್ ಬರ್ತಿಲ್ಲ. ಸರಿ, ಎಲ್ಲಿ ಹೋಗ್ಬೇಕು ಜನ? ನಾನು ನಿಮಗೂ ಕೊನೆಯದಾಗಿ ಕೇಳ್ತೀನಿ ಸರ್, ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ, ಗೌರ್ಮೆಂಟ್ ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ ತೊಗೊಬೇಕು ಅಂತ ಬೇಕಾದ್ರೆ ಹಾಸ್ಪಿಟ್ಲ್ಗಳಲ್ಲೇ ಮೈಕ್ ಹಿಡಿಯೋಣ, ಹಾಸ್ಪಿಟ್ಲ್ ಹತ್ರ ನಿಂತ್ಕೊಳ್ಳಿ, ಡಾಕ್ಟ್ರ್ ಇಲ್ಲ ಅಂತೇಳಿ ಕ್ಯೂವಲ್ಲಿ ಮಲಗ್ತಾ ಇದ್ದಾರೆ. ಮತ್ತು ಅದನ್ನು ಯಾರನ್ನು ಪ್ರಶ್ನೆ ಮಾಡಬೇಕು? ಅದಕ್ಕಿಂತ ಮೇಲಧಿಕಾರಿ ಕಂಪ್ಲೇಂಟ್ ಕೊಡ್ತಾರೆ ಅಂತ ಇಟ್ಕೊಳ್ಳಿ, ಯಾವನು ಬಂದ ಪ್ರಶ್ನೆ ಮಾಡ್ತಾನೆ? ಆಯಿತು, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಮುಗೀತಪ್ಪ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗೋಣ. ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಒಂದು ಬೆಡ್ ಚಾರ್ಜ್ ನಿಮಗೆ ಸಾವಿರಾರು ರೂಪಾಯಿ ಇದೆ. ಬೆಡ್ ಚಾರ್ಜ್ ನಿಮ್ಗೆ ಹಂಗೆ ಜಾಸ್ತಿ ರೇಟ್ ಇದೆ ಅಂತಂದರೆ ಅದನ್ನು ಯಾರಿಗೋಗಿ ಕಂಪ್ಲೇಂಟ್ ಕೊಡಬೇಕು ಜನ? ಆಯಿತು, ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅಂತ ಇಟ್ಕೊಳ್ಳಿ. ಪೊಲೀಸ್ ಸ್ಟೇಷನಲ್ಲಿ ಮನೆ ಪಕ್ಕದಲ್ಲಿ ಯಾವನೊಬ್ಬ ಕಿರುಕುಳ ಮಾಡ್ತಾವನೆ ಅನ್ನೋದ್ರ ಮೇಲೇ ಕಂಪ್ಲೇಂಟ್ ತೊಗೊಳ್ಳಲ್ಲ. ಇನ್ನು ಒಂದು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಅದು ಬೆಡ್ ಜಾಸ್ತಿ ತೊಗೊಳ್ತಾ ಇದ್ದಾನೆ, ಬೆಡ್ ಚಾರ್ಜ್ ಜಾಸ್ತಿ ತೊಗೊತಾ ಇದ್ದಾನೆ, ನನಗೆ ಚಿಕಿತ್ಸೆಗೂ ಜಾಸ್ತಿ ಡಿಮ್ಯಾಂಡ್, ದುಡ್ಡು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಸ್ವಾಮಿ, ನ್ಯಾಯ ಕೊಡಿಸಿ ಅಂತಂದರೆ ಯಾವ ಪೊಲೀಸ್ ಬರ್ತಾರೆ?
ಸರಿ, ನಂದು ಯಾವುದೋ ಒಂದು ಮನೆ ಇದೆ, ಗೌರ್ಮೆಂಟ್ ಅವರು ಒಂದು ಸೈಟ್ ಕೊಟ್ಟಿದ್ದಾರೆ ಸರ್, ನೈಂಟಿ ಫೋರ್ ಸಿಯಲ್ಲಿ ಯಾವುದೋ ಒಂದು ಸೈಟ್ ಕೊಟ್ಟಿದ್ದಾರೆ. ಆ ಸೈಟಿಗೆ ಡಾಕ್ಯುಮೆಂಟ್ ಮಾಡಿಕೊಡಪ್ಪ ಅಂತ ಹೋಗಿ ನೀನು ಪಂಚಾಯತಿಯಲ್ಲೋ ಪುರಸಭೆಯಲ್ಲೋ ನಗರಸಭೆಯಲ್ಲೋ ಕೇಳಿದ್ರೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಒಂದು ಖಾತೆ ಕೇಳ್ತಿದ್ರಲ್ಲ, ಅದನ್ನು ನಿಮಗೆ ಫ್ರೀಯಾಗಿ ಬಿಟ್ಟಿರೋದ್ರನ್ನೆಲ್ಲ ನೀವು ದುಡ್ಡು ಕೇಳ್ತಿದ್ದೀರಿ. ಸರಿ, ಯಾವನೊಬ್ಬ ಏ ಆಗಿದ್ದಾಯ್ತಪ್ಪ ಒಂದು ಇಪ್ಪತ್ತು ಸಾವಿರ ಕೊಡು, ಕೊಟ್ಟು ಏನೋ ಒಂದು ಮಾಡ್ಕೊಳ್ಳೋಣ ಅಂತ ಹೊರಟ ಅಂತಂದರೆ ಆ ಇಪ್ಪತ್ತು ಸಾವಿರಕ್ಕೆ ಎರಡು ತಿಂಗಳು ಒಂದು ತಿಂಗಳು ದುಡ್ದು ದುಡ್ಡನ್ನು ಉಳಿಸ್ಬೇಕಾಗಿರೋದು. ಯಾಕೆ ಅವನು ದುಡ್ಡು ಕೊಡಕ್ಕೆ ಹೋಗ್ತಿದ್ದಾನೆ ಅಂತಂದರೆ ಅವನು ಹೇಳ್ಕೊಂಡ್ರೆ ಯಾರೂ ನ್ಯಾಯ ಕೊಡಿಸೋರಿಲ್ಲ ಅಂತ. ಮತ್ತು ತಾಲೂಕು ಆಫೀಸ್ ಕಡೆ ಹೋಗಿ ಸರ್, ತಾಲೂಕು ಆಫೀಸಲ್ಲಿ ಜನ ಕ್ಯೂವಲ್ಲಿ ನಿಂತಿರ್ತಾರೆ ಸರ್. ರೆಕಾರ್ಡ್ ರೂಮಲ್ಲಿ ನೋಡಿ, ತಹಸೀಲ್ದಾರ್ ರೂಮಲ್ಲಿ ನೋಡಿ, ಅಧಿಕಾರಿಗಳ ಚೇಂಬರ್ ಹತ್ರ ನೋಡಿ, ಜನ ಕ್ಯೂವಲ್ಲಿ ನಿಂತಿರ್ತಾರೆ. ರೀ ನನಗೆ ಕೆಲಸ ಮಾಡಿಕೊಡು ಅಂತ ಕೇಳಿದ್ರು ಕೂಡ ಏ ನಿಂತ್ಕೊಳ್ರಿ ಹತ್ತು ನಿಮಿಷ ಅಂತಾರೆ. ಬಟ್ ಇದನ್ನ ಯಾರ ಹತ್ರ ಕಂಪ್ಲೇಂಟ್ ಕೊಡ್ಬೇಕು ಹೇಳಿ ಸರ್? ಇಷ್ಟೂ ಸಮಸ್ಯೆಗಳಿದ್ದಾವೆ ಸರ್. ಆಮೇಲೆ ಗಂಡ ಹೆಂಡತಿ ಸಮಸ್ಯೆ, ಕಿತ್ತಾಟ ಬಡದಾಟ ಎಲ್ಲ ಇರ್ತದೆ ಸರ್. ಅವ್ರು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾರೆ ಸರ್. ಪೊಲೀಸ್ ಅವ್ರು ಹೇಳ್ತಾರೆ ನಿಮ್ಗೆ ಯಾವಾಗಲೂ ಇದ್ದಿದ್ದು ನಡಿಯಯ್ಯ ಅಂತ, ಗಂಡ ಹೆಂಡತಿ ನೀವೇ ಸರ್ ಮಾಡ್ಕೊಳ್ಳಿ ಅಂತಾರೆ. ಅದೇ ಪೊಲೀಸರು ಯಾವುದೇ ಕಂಪ್ಲೇಂಟ್ ಬಂದರೂ ತಕ್ಷಣ ಕಂಪ್ಲೇಂಟ್ ತಗೊಂಡು ಅದ್ರ ಮೇಲೆ ಅವರು ಕೆಲಸ ಮಾಡಿದ್ರೆ, ತನಿಖೆ ಮಾಡಿದ್ರೆ, ಪ್ರಾಮಾಣಿಕವಾಗಿ ಮಾಡಿದ್ರೆ ಐವತ್ತು ಪರ್ಸೆಂಟ್ ನನ್ನಂಥವ್ನು ರೋಡ್ಗೆ ಬರಲ್ಲ, ನನ್ನಂಥವ್ನು ಬರ್ಬೇಕಂತ ಇಲ್ಲ ಸರ್. ಮನೆ ಕ ಮನೆ ಹತ್ರ ಯಾವನೊಬ್ಬ ಗಲಾಟೆ ಮಾಡ್ತಾವನೆ ಸರ್, ಬನ್ನಿ ಸರ್ ಅಂತಂದ್ರೆ ನಡೀರಿ ಅಂತಾರೆ. ಅದೇ ಕಂಪ್ಲೇಂಟ್ ತೊಗೊಂಡೋಗಿ ಅವನಿಗೆ ಎಚ್ಚರಿಸಿ ಬೈದು ಜಗಳ ಮಾಡಿ ಕಾನೂನುಬದ್ಧವಾಗಿ ನೀವು ಅವನ ಮೇಲೆ ಕ್ರಮ ತೊಗೊಂಡಿದ್ರೆ ಈ ಊರಲ್ಲಿರುವಂಥ ನೂರು ಮನೆಯಲ್ಲಿ ಇದಾವಲ್ಲ ಸರ್, ಒಂದು ಮನೆ ಹತ್ರ ಸಮಸ್ಯೆ ಆದಾಗ ಒಂದು ಕ್ರಮ ತೊಗೊಂಡ್ರೆ ತೊಂಬತ್ತೊಂಬತ್ತು ಮನೆಗಳು ಕೂಡ ಎಚ್ಚೆತ್ಕೊಳ್ತದೆ. ನೀವು ಕ್ರಮಗಳೇ ತಗೊಳ್ತಾ ಇಲ್ಲ ಅಂತಂದಾಗ ಮತ್ತೆ ಜನ ಎಲ್ಲಿ ಹೋಗ್ಬೇಕು? ನನ್ನಂಥವ್ನು ಬರಲೇಬೇಕಲ್ಲ, ನಿಮ್ಮಂಥ ಮಾಧ್ಯಮಗಳು ಬರಲೇಬೇಕಲ್ಲ. ಸಮಸ್ಯೆಗಳು ಇರೋದಕ್ಕೋಸ್ಕರ ನೀವು ನಾವಿರೋದು. ಸಮಸ್ಯೆಗಳೇ ಇಲ್ಲ ಅಂತಂದ್ರೆ ನಾನು ಎಲ್ಲಿ ಕೂತ್ ಮಾತಾಡೋಕ್ಕೆ ಸಾಧ್ಯ?
Okay okay sir, okay, thank you thank you Krishnamurthy ಅವರೇ, ಒಳ್ಳೇದಾಗಲಿ.
Thank you sir.
ಒಂದೊಳ್ಳೆ ಆಶೆ ಇಟ್ಕೊಂಡು ಬರ್ತಾ ಇದ್ದೀರಿ, ನಾವು ನಿಮ್ಮ ಜೊತೆ ನಿಲ್ತೀವಿ. Thank you, thank you so much. ಬಂಧುಗಳೇ, ಇದೆ ನಿಮಗೆಲ್ಲ ಕ್ಲಾರಿಟಿ ಸಿಕ್ತು ಅಂತ ನಾನು ಅಂದ್ಕೊಳ್ತೀನಿ. ಒಂದೊಳ್ಳೆ ಆಲೋಚನೆ, ತುಂಬ ಜನ ಈ ರೀತಿ ಯೋಚನೆ ಮಾಡ್ತಾ ಇರ್ತೀವಿ, ಬಟ್ ಕಾರ್ಯರೂಪಕ್ಕೆ ತರುವಂಥ ಧೈರ್ಯ ಇರೋದಿಲ್ಲ ಅಥವಾ ಕಾರ್ಯರೂಪಕ್ಕೆ ತರುವಂಥ ಧೈರ್ಯ ಮಾಡೋದಿಲ್ಲ. ಬಟ್ ಅಂಥದ್ದೊಂದು ಧೈರ್ಯ ಮಾಡ್ತಾ ಇದ್ದಾರೆ. ಒಂದೊಳ್ಳೆ ಪ್ಲಾನಿಂಗ್ ಇದೆ. ಸ್ವಲ್ಪ ದಿನಗಳಲ್ಲಿ ಇದು ಕಾರ್ಯರೂಪಕ್ಕೆ ಬರುತ್ತೆ. ನೀವೇನೇ ಸಮಸ್ಯೆ ಇದ್ರೂ ಕೂಡ ಇವ್ರಿಗೆ ನಾವು ಕಾಲ್ ಮಾಡ್ಬೋದು. ಹಾಗೆ ಒಂದು ರಿಕ್ವೆಸ್ಟು, ದಯವಿಟ್ಟು ಕುಚೋದ್ಯಕ್ಕೆ ಕಾಲ್ ಮಾಡೋಕೆ ಹೋಗಬೇಡಿ. ಏನೋ ತಮಾಷೆ ಮಾಡಬೇಕು, ಇನ್ನೇನೋ ನಾನು ಚೆಕ್ ಮಾಡಬೇಕು ಅಂತ ಆ ರೀತಿ ಕುಚೋದ್ಯಕ್ಕೆ ಕಾಲ್ ಮಾಡೋಕೆ ಹೋಗಬೇಡಿ. ನಮ್ಮಲ್ಲಿ ತುಂಬಾ ಹನ್ ಹಂಗೆ ಆಗ್ತಾ ಇದೆ. ಯಾರೋ ಒಬ್ರು ಒಳ್ಳೆ ಆಲೋಚನೆ ಇಟ್ಕೊಂಡು ಏನೇನೋ ಮಾಡಕ್ ಬಂದಾಗ ಜನ ಅಪಹಾಸ್ಯ ಮಾಡೋದು, ಕಾಲು ಎಳೆಯೋದು, ಕುಚೋದ್ಯ ಮಾಡೋದು, ಇಂಥ ಜಾಸ್ತಿ ಆಗಿ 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 ತುಂಬಾ ಜನ ಹಿಂದೇಟನ್ನ ಹಾಕ್ತಿದ್ದಾರೆ. ಬೇಕಾದಷ್ಟು ಅಂತ ಉದಾಹರಣೆಗಳು ಸಿಗುತ್ತೆ. ಹೀಗಾಗಿ ಕುಚೋದ್ಯವನ್ನ ಮಾಡೋಕೆ ಹೋಗಬೇಡಿ. ನಿಮ್ಮಲ್ಲಿ ಒಳ್ಳೆ ಉದ್ದೇಶ ಇದ್ರೆ, ನಿಮಗೆ ನಿಜವಾಗ್ಲೂ ಸಮಸ್ಯೆ ಇದ್ರೆ ಕಾಲ್ ಮಾಡಿ ವಿಚಾರಿಸಿ, ಇವ್ರ ಬಳಿ ಸಮಸ್ಯೆನ ಹೇಳ್ಕೊಂಡು ಬನ್ನಿ, ಸಹಾಯಕ್ಕೆ ನಾವು ನಿಲ್ತೀವಿ ಎನ್ನುವಂತ ಆ ಭರವಸೆಯನ್ನು ನಿಮಗೆ ಕೊಡ್ತಾ ಇದ್ದಾರೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ.